YouTube ಅಲ್ಲಿ Copy Paste ಮಾಡಿ ಮಂತ್ಲಿ ಒಂದು ಲಕ್ಷವರೆಗೂ ನೀವು ಅರ್ನಿಂಗ್ ಮಾಡಬಹುದು. ಇಲ್ಲಿ ನಾನು ನಿಮಗೆ ಪ್ರಾಪರ್ ಆಗಿ ಅರ್ನಿಂಗ್ ಪ್ರೂಫ್ ಅನ್ನ ತೋರಿಸ್ತೀನಿ. ಸೊ ಇದ್ರಲ್ಲಿ ನಿಮಗೆ ಯಾವುದೇ ರೀತಿ ನಿಮ್ಮ ಫೇಸ್ ನ ತೋರಿಸುವಂತ ಅವಶ್ಯಕತೆ ಇಲ್ಲ, ವೈಸರ್ ಕೊಡುವಂತ ಅವಶ್ಯಕತೆ ಇಲ್ಲ. Hundred percent copy paste work ಇದೆ ಹಾಗೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲ್ ಮೊನಿಟೇಷನ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ನಿಮಗೆ ಪ್ರಾಪರ್ ಆಗಿ ಒಂದು ಅರ್ನಿಂಗ್ ಪ್ರೂಫ್ ತೋರಿಸ್ತೀನಿ. ಸೊ ಆಲ್ರೆಡಿ ಈ ರೀತಿ ಒಂದು YouTube ಚಾನಲ್ ಇದೆ, ಅವರು Copy Paste ಕೆಲಸನ ಮಾಡಿ ಅರ್ನಿಂಗ್ ಮಾಡ್ತಿದ್ದಾರೆ. ಅದರದ ಅರ್ನಿಂಗ್ ಪ್ರೂಫ್ ಅನ್ನ ನಿಮಗೆ ತೋರಿಸ್ತೀನಿ. ಆನಂತರ ಈ ರೀತಿ ವಿಡಿಯೋಸ್ಗಳು ನೀವು ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟ್ ಮಾಡೋದು, ನಿಮಗೆ ವಿಡಿಯೋಸ್ ಎಲ್ಲಿಂದ ಸಿಗುತ್ತೆ, ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ಕೆ ಹೋಗ್ಬಿಡಿ. ಸೊ ಮೊದಲಿಗೆ ಇಲ್ಲ ನಿಮಗೊಂದು YouTube ಚಾನಲ್ ತೋರಿಸ್ತೀನಿ, ಆನಂತರ ಆ YouTube ಚಾನಲ್ ನಿಮಗೆ ಅರ್ನಿಂಗ್ ಪ್ರೂಫ್ ತೋರಿಸ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ನಿಮಗೊಂದು YouTube ಚಾನಲ್ ನೋಡೋಕೆ ಸಿಗ್ತದೆ. ಇಲ್ಲಿ ನೋಡ್ತಿರ್ಬೋದು ಇವರು ನೂರ ಅರವತ್ತೊಂದು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರೆ ಹಾಗೂ ನೋಡ್ತಿರ್ಬೋದು ಎಂಟು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಜನ ಇವರಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೂ ಇವಾಗ ಕಂಟೆಂಟ್ ಬಗ್ಗೆ ಮಾತಾಡಿದ್ರೆ ನೋಡ್ತಿರ್ಬೋದು, ಇಲ್ಲಿ ನೀವು ವಿಡಿಯೋಸ್ಗಳು ನೋಡ್ತಿರಲ್ಲ, ಇದು ಪ್ರತಿಯೊಂದು ವಿಡಿಯೋಸ್ ಇವ್ರದ್ದು ಓನ್ ಅಲ್ಲ, ಇವರು ಬೇರೆ ಕಡೆಯಿಂದ ವಿಡಿಯೋಸ್ಗಳನ್ನ ತಗೊಂಡು ಸಿಂಪಲ್ Copy Paste ಕೆಲಸ ಮಾಡಿ ಇಲ್ಲಿ ಫ್ರೆಂಡ್ಸ್ ಇವರು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಗಳಿಸಿದ್ದಾರೆ. ಸೊ ಇಲ್ಲಿ ಮೊದಲಿಗೆ ನಿಮಗೆ ಪಾಪ್ಯುಲರ್ ವಿಡಿಯೋಸ್ ಮೇಲೆ ಬಂದು ನಾನು ಕ್ಲಿಕ್ ಮಾಡಿ ತೋರಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು ಇದ್ರ ಮೇಲೆ ನೋಡಿ ಎಷ್ಟೊಂದು ಇಲ್ಲಿ ಇವರಿಗೆ ವ್ಯೂಸ್ ಬರ್ತದೆ ಅಂತ. ಸೊ ನೋಡ್ತಾರ ನಲವತ್ನಾಲ್ಕು ಮಿಲಿಯನ್ ವ್ಯೂಸ್ ಆಗಿರ್ಬೋದು, ಹದಿನೈದು ಮಿಲಿಯನ್ ವ್ಯೂಸು, ಹನ್ನೊಂದು ಮಿಲಿಯನ್ ವ್ಯೂಸು, ಒಂಬತ್ತು ಮಿಲಿಯನ್ ವ್ಯೂಸು, ಹತ್ತು ಮಿಲಿಯನ್ ವ್ಯೂಸು. ಸೊ ನೋಡ್ತಾ ಇರ್ಬೋದು ಈ ರೀತಿ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಇವರಿಗೆ ಬರ್ತದೆ. ಹಾಗೂ ನೀವು ಅಬ್ಸರ್ವ್ ಮಾಡಬಹುದು ಈ ವಿಡಿಯೋಸ್ಗಳಲ್ಲಿ ಇಲ್ಲಿ ಫ್ರೆಂಡ್ಸ್ ಇವರು ತಮ್ಮ ಫೇಸ್ ಅನ್ನ ತೋರಿಸ್ತಲ್ಲ ಹಾಗೂ ಯಾವುದೇ ರೀತಿ ವಾಯ್ಸ್ ಕೂಡ ಕೊಡ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ Copy Paste ಕೆಲಸ ಇದೆ. ನಿಮ್ಮಲ್ಲಿ ಎಷ್ಟು ಜನ ವಿಡಿಯೋ ನೋಡ್ತೀರಾ, ನೀವು ಪ್ರತಿಯೊಬ್ಬರು ಈ ರೀತಿ Copy Paste ಕೆಲಸನ ಮಾಡಿ YouTube ಇಂದ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಮೊಬೈಲ್ ಫೋನ್ ಅನ್ನ ಬಳಸ್ಕೊಂಡು ಅರ್ನಿಂಗ್ ಮಾಡಬಹುದು, ಅದು ಕೂಡ ಲಕ್ಷಾಂತರ ರೂಪಾಯಿಲಿ. ಸೊ ಹತ್ತು ಇಪ್ಪತ್ತು ಸಾವಿರ ಹೇಳ್ತಿಲ್ಲ, ಇಲ್ಲಿ ನಿಮಗೆ ಮಂತ್ಲಿ ಒಂದೊಂದು ಲಕ್ಷವರೆಗೂ ಫ್ರೆಂಡ್ಸ್ ನಿಂದ ಅರ್ನಿಂಗ್ಸ್ ಮಾಡಬಹುದು. ಇವಾಗ ನಾನು ನಿಮಗೆ ಇಲ್ಲಿ ಅರ್ನಿಂಗ್ ಪ್ರೂಫ್ ತೋರಿಸ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಇದೇ YouTube ಚಾನಲ್ಗೆ ಅರ್ನಿಂಗ್ ಪ್ರೂಫ್ ತೋರಿಸ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವರಿಗೆ ವ್ಯೂಸ್ ನೋಡಿ ಎಷ್ಟು ಬಂದಿದೆ, ಎಪ್ಪತ್ತೆರಡು ಮಿಲಿಯನ್ ವ್ಯೂಸ್ ಬಂದಿದೆ ಒನ್ ಮಂತ್ಲಿ. ಇವಾಗ ಬನ್ನಿ ನಿಮಗೆ ಅರ್ನಿಂಗ್ ಪ್ರೂಫ್ ನಾನು ತೋರಿಸ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವರು ಒನ್ ಮಂತ್ ಅಲ್ಲಿ ಎರಡೆರಡು ಲಕ್ಷ ರೂಪಾಯಿ ಅರ್ನಿಂಗ್ ಮಾಡ್ತಿದ್ದಾರೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಇವಾಗ ನೀವು ನೋಡ್ತಾ ಇಲ್ಲಿ ನೋಡ್ತಾ ಇರಬಹುದು ಎರಡು ಲಕ್ಷ ರೂಪಾಯಿ ಫ್ರೆಂಡ್ಸ್ ಇವರು ಅರ್ನ್ ಮಾಡಿದ್ರೆ ಮಾರ್ಚ್ ಅಲ್ಲಿ ಎರಡು ಲಕ್ಷ ರೂಪಾಯಿ, ಹತ್ತು ಇಪ್ಪತ್ತು ಸಾವಿರ ಹೇಳ್ತಲ್ಲ, ಎರಡು ಲಕ್ಷ ರೂಪಾಯಿ ಫ್ರೆಂಡ್ಸ್ ಇವರು ಅರ್ನಿಂಗ್ ಮಾಡಿದ್ರೆ Copy Paste ಕೆಲಸನ ಮಾಡಿ, ಅದು ಕೂಡ ಯಾವುದೇ ರೀತಿ ಫೇಸ್ ತೋರಿಸ್ತಲ್ಲ, ಯಾವುದೇ ರೀತಿ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಿಲ್ಲ, ಯಾವುದೇ ರೀತಿ ವೈಸರ್ ಕೊಡ್ತಿಲ್ಲ, ಜಸ್ಟ್ ಸಿಂಪಲ್ Copy Paste ಕೆಲಸ ಮಾಡಿ ಪರ್ ಮಂತ್ ಎರಡು ಲಕ್ಷ ರೂಪಾಯಿ ಅರ್ನ್ ಮಾಡಿದ್ರೆ. ಹಾಗೂ ಡಿಸೆಂಬರ್ ಅಲ್ಲಿ ಇವರು ಸ್ಟಾರ್ಟ್ ಮಾಡಿದ್ದು ನೋಡ್ತಾ ಇರಬಹುದು, ಫಸ್ಟ್ ಮಂತ್ ಇವರಿಗೆ ಡಿಸೆಂಬರ್ ಅಲ್ಲಿ ಇವರಿಗೆ ಫಸ್ಟ್ ಪೇಮೆಂಟ್ ಎಷ್ಟು ಬಂದಿತ್ತು, ಐವತ್ತೆರಡು ಸಾವಿರ ಬಂದಿದೆ. ಸೆಕೆಂಡ್ ಪೇಮೆಂಟ್ ನೋಡ್ತಾ ಇರಬಹುದು ಎಂಬತ್ನಾಲ್ಕು ಸಾವಿರ ಬಂದಿದೆ. ಫೆಬ್ರವರಿಯಲ್ಲಿ ನೋಡ್ತಾ ಇರಬಹುದು ಒಂದು ಲಕ್ಷ ಬಂದಿದೆ. ಹಾಗೂ ಮಾರ್ಚ್ ಅಲ್ಲಿ ನೋಡ್ತಾ ಇರಬಹುದು ಏಳು ಲಕ್ಷ ಬಂದಿದೆ. ಇಲ್ಲಿಂದ ಫ್ರೆಂಡ್ಸ್ ಇವ್ರದ್ದು ಅರ್ನಿಂಗ್ ಏನಿಲ್ಲ ಅದು ಜಾಸ್ತಿ ಆಗ್ತಾ ಹೋಗ್ತಿದೆ ಹೊರತು ಕಡಿಮೆ ಆಗಿಲ್ಲ. ಯಾಕಂದ್ರೆ ಇಲ್ಲಿ ನೀವು ವ್ಯೂಸ್ ನೋಡ್ತಿರಲ್ಲ, ಈ ರೀತಿ ವಿಡಿಯೋಸ್ಗಳ ಮೇಲೆ ವ್ಯೂಸ್ ಏನಿಲ್ಲ ಕೇವಲ ಇಂಡಿಯಾದಿಂದ ಅಷ್ಟೇ ಬರೋದಿಲ್ಲ, ಬೇರೆ ಬೇರೆ ಕಂಟ್ರಿಯಿಂದ ಕೂಡ ಇಲ್ಲಿ ವ್ಯೂಸ್ ಬರುತ್ತೆ. ಯಾಕಂದ್ರೆ ಇದು ನೋಡಿ ಯಾವುದೇ ರೀತಿ ನೀವು ಲ್ಯಾಂಗ್ವೇಜ್ ಅಂತ ಹೇಳ್ತಲ್ಲ, ಯಾವುದೇ ರೀತಿ ನೀವು ವಾಯ್ಸ್ ಕೊಡ್ತಿಲ್ಲ, ಏನೂ ಮಾತಾಡ್ತಿಲ್ಲ. ಸೊ ಹೀಗಾಗಿ ಇದೇನು ವಿಡಿಯೋಸ್ ಇಲ್ಲ, ಆಲ್ಮೋಸ್ಟ್ ಬೇರೆ ಎಲ್ಲ ಕಂಟ್ರಿಗಳಲ್ಲಿ ನಿಮಗೆ ವಿಡಿಯೋಸ್ಗಳು ವ್ಯೂಸ್ ನಿಮಗೆ ಎಲ್ಲಿಂದ ಸಿಗುತ್ತೆ. ಸೊ ಬೇರೆ ಕಂಟ್ರಿಯಿಂದ ನಮಗೆ ವ್ಯೂಸ್ ಬಂತು ಅಂತ ಅನ್ಕೊಳ್ಳಿ, ನಿಮ್ದು ಅರ್ನಿಂಗ್ ಜಾಸ್ತಿ ಆಗುತ್ತೆ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ನೀವು ಅರ್ನಿಂಗ್ ಪ್ರೂಫ್ ಅನ್ನ ನೋಡಿದ್ರೆ ಇದಕ್ಕಿಂತ ದೊಡ್ಡ ಅರ್ನಿಂಗ್ ಪ್ರೂಫ್ ನಮಗೆ ಏನ್ ತೋರಿಸಲಿ ಹೇಳಿ. ಸೊ ತುಂಬಾ ಜನರಿಗೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಸರ್ Copy Paste ಮಾಡಿದ್ರೆ YouTube ಚಾನಲ್ ಮಾನಿಟೇಷನ್ ಆಗೋದಿಲ್ಲ, ನಮಗೆ ದುಡ್ಡು ಸಿಗೋದಿಲ್ಲ ಅಂತ. ಇವಾಗ ನಿಮ್ಮ ಮುಂದೆ ಪ್ರೂಫ್ ತೋರಿಸಿದೀನಿ. Copy Paste ಮಾಡಿದ್ರು ಕೂಡ ಫ್ರೆಂಡ್ಸ್ ಅದಕ್ಕೆ ಒಂದು ಮೆಥಡ್ ಇದೆ, ಆ ಮೆಥಡ್ ನಿಮಗೆ ಇಲ್ಲಿ Copy Paste ಮಾಡಬೇಕಾಗುತ್ತೆ. ಓಕೆ, ಸೊ ತುಂಬಾ ಜನರಿಗೆ ಇದು ಗೊತ್ತಿಲ್ಲ. ಸೊ ಪ್ರತಿಯೊಬ್ಬರು ಏನು ಅನ್ಕೋತಾರೆ, Copy Paste ಅಂದ ತಕ್ಷಣ ಏ ಕಾಪಿರೈಟ್ ಇಶ್ಯೂ ಬರುತ್ತೆ, ಕಾಪಿರೈಟ್ ಇಶ್ಯೂ ಬರುತ್ತೆ, ಚಾನಲ್ ಮಾನಿಟೈಸೇಷನ್ ಆಗೋದಿಲ್ಲ ಅಂತ ಅನ್ಕೋತಾರೆ. ಸೊ ಇವಾಗ ನಿಮಗೆ ಪ್ರೂಫ್ ಕೂಡ ತೋರಿಸಿದೀನಿ. ಓಕೆ, ವಿತ್ ಪ್ರೂಫ್ ನಿಮಗೆ ತೋರಿಸಿದೀನಿ. ಅವ್ರ ಚಾನಲ್ಗೆ ಹೋಗೋ ಕಡೆ ನೀವು ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಅವ್ರು ಹೆಲ್ಪ್ ಮಾಡಿದ್ರೆ ಅವರು ಅರ್ನಿಂಗ್ ಪ್ರೂಫ್ ಅನ್ನ ತೋರಿಸಿದ್ರೆ. ಸೊ ಹೀಗಾಗಿ ಅವ್ರ ಚಾನಲ್ಗೆ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಬನ್ನಿ ಇವಾಗ ನಾನು ನಿಮ್ಗೆ ಹೇಳ್ತೀನಿ ಈ ರೀತಿ ವಿಡಿಯೋಸ್ ನೀವು ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಹಾಗೂ ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೆ ಐದು ಸಾವಿರ ರೂಪಾಯಿ ಗಿವ್ ಅವೇನ ಕೊಡ್ತೀನಿ. ಈ ಗಿವ್ ಅವೇನ ವಿನ್ ಆಗೋಸ್ಕರ ಏನು ಮಾಡಬೇಕಾಗುತ್ತೆ, ಮೊದಲಿಗೆ ನಿಮಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ, ವಿಡಿಯೋ ಎಂಡ್ವರೆಗೂ ನೋಡಬೇಕಾಗುತ್ತೆ, ಯಾವುದೇ ರೀತಿ ಸ್ಕಿಪ್ ಮಾಡದೇ ಎಂಡ್ವರೆಗೂ ವಿಡಿಯೋ ನೋಡಿ. ಆನಂತರ ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಕಮೆಂಟ್ ಮಾಡಬೇಕಾಗುತ್ತೆ. ಸೊ ನೀವೇನು ಕಮೆಂಟ್ ಮಾಡ್ತಿರಲ್ಲ ಅದನ್ನು ನಾನು ರ್ಯಾಂಡಮ್ ಆಗಿ ಕಮೆಂಟ್ಸ್ಗಳನ್ನ ಪಿಕ್ ಮಾಡಿ ನಾನು ಟೆಲಿಗ್ರಾಮ್ ಚಾನಲ್ ನಾನು ಸ್ಕ್ರೀನ್ಶಾಟ್ನ ಶೇರ್ ಮಾಡ್ತೀನಿ. ಸೊ ನಿಮ್ಮ ಕಮೆಂಟು ಆ ಟೆಲಿಗ್ರಾಮ್ ಚಾನಲ್ ಇದ್ರೆ ಅಲ್ಲಿಂದ ನನಗೆ ಸ್ಕ್ರೀನ್ಶಾಟ್ ಅನ್ನು ತೆಗೆದು ನನ್ನ ಫೇಸ್ಬುಕ್ಗೆ ಕಳಿಸಬೇಕಾಗುತ್ತೆ. ಫೇಸ್ಬುಕ್ ಅಲ್ಲಿ ನಿಮ್ಮದು ಫೋನ್ ಪೇ ಕ್ಯೂ ಆರ್ ಕೋಡ್ ನನಗೆ ಶೇರ್ ಮಾಡಿ ನಾನು ನಿಮಗೆ ದುಡ್ಡನ್ನು ಕೊಡ್ತೀನಿ. ಸೊ ತುಂಬಾ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ ಸಿಂಪಲ್ ಅವ್ರೇನು ಕಮೆಂಟ್ ಮಾಡಿರ್ತಾರಲ್ಲ ಫೇಸ್ಬುಕ್ ವಿಡಿಯೋಸ್ಗಳಲ್ಲಿ ಅದನ್ನೇ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದ್ದಾರೆ. ಸೊ ಆ ರೀತಿ ಮಾಡಕ್ ಹೋಗ್ಬಿಡಿ. ನಾನು ಟೆಲಿಗ್ರಾಮ್ ಚಾನಲ್ ನಿಮ್ದು ಕಮೆಂಟ್ಗಳನ್ನ ನಾನು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ಅದನ್ನ ಸ್ಕ್ರೀನ್ಶಾಟ್ ಅನ್ನು ಶೇರ್ ಮಾಡ್ತೀನಿ. ನಿಮ್ದು ಕಮೆಂಟು ನನ್ನ ಟೆಲಿಗ್ರಾಮ್ ಚಾನಲ್ ಇದ್ರೆ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ನನಗೆ ಫೇಸ್ಬುಕ್ ಅಲ್ಲಿ ಕಳಿಸಿ, ಓಕೆನಾ? ಸೊ ನೋಡ್ತಾ ಇರಬಹುದು, ಲಾಸ್ಟ್ ಟೈಮ್ ಯಾರೆಲ್ಲ ವಿನ್ನರ್ಸ್ ಇದಾರಲ್ಲ ಅವ್ರದ್ದು ಲಿಸ್ಟ್ ಅನ್ನ ಇಲ್ಲಿ ಆಲ್ರೆಡಿ ಕಳಿಸಿದೀನಿ. ಸೊ ನೋಡ್ತಾರ ಈ ರೀತಿ ಇಲ್ಲಿ ನಿಮ್ದು ಕಮೆಂಟ್ ಇತ್ತು ಅಂತ ಅನ್ಕೊಳ್ಳಿ, ಇಲ್ಲಿ ನನಗೆ ಸ್ಕ್ರೀನ್ಶಾಟ್ ಅನ್ನು ತೆಗೆದು ನನಗೆ ಫೇಸ್ಬುಕ್ ಅಲ್ಲಿ ಸೆಂಡ್ ಮಾಡಬೇಕಾಗುತ್ತೆ. ಈ ಎಲ್ಲ ವಿನ್ನರ್ಸ್ಗೆ ಇವಾಗ ದುಡ್ಡು ಕೊಡಬೇಕು. ನಾನು ಇವತ್ತು ಡೇಟ್ ಎಷ್ಟಿದೆ, ಟ್ವೆಂಟಿ ಇದೆ. ಸೊ ನಾನು ಟ್ವೆಂಟಿ ಸಿಕ್ಸ್ ಅಥವಾ ಟ್ವೆಂಟಿ ಸೆವೆಂತ್ಗೆ ನಾನು ಇಲ್ಲಿ ನಿಮಗೆ ದುಡ್ಡನ್ನ ಪೇ ಮಾಡ್ತೀನಿ ಅಂತ. ಯಾಕಂದ್ರೆ ಇನ್ನೂ ಕೆಲವೊಂದು ಜನ ಇನ್ನೂ ನನಗೆ ಮೆಸೇಜ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನನಗೂ ಕೂಡ ಈಸಿ ಆಗುತ್ತೆ, ಎಲ್ರಿಗೂ ಅಟ್ ಎ ಟೈಮ್ ನಾನು ದುಡ್ಡು ಕಳಿಸಿದೆ ಅಂತ ಅನ್ಕೊಳ್ಳಿ, ನನಗೂ ಕೂಡ ಒಂದು ಟೆನ್ಷನ್ ಫ್ರೀ ಆಗುತ್ತೆ, ಈಸಿ ಇರುತ್ತೆ. ಆನಂತರ ನೀವು ದುಡ್ಡು ಕಳಿಸಿದ ಆ ನಂತರ ನೀವು ಮತ್ತೆ ಕಮೆಂಟ್ಗಳು ಕಳ್ಸಕ್ಕೆ ಶುರು ಮಾಡಿದ್ರೆ, ಆನಂತರ ನೀವು ಫೇಸ್ಬುಕ್ ಮೆಸೇಜ್ ಮಾಡೋಕ್ಕೆ ಶುರು ಮಾಡಿದ್ರೆ ಅಂತ ಅನ್ಕೊಳ್ಳಿ, ಅವಾಗ ನಾನು ಅಷ್ಟೊಂದು ನೋಡ್ತಾ ಇರೋದಿಲ್ಲ. ಯಾಕಂದ್ರೆ ನನಗೆ ಮೆಸೇಜ್ ಫೇಸ್ಬುಕ್ ಅಲ್ಲಿ ಸಿಕ್ಕಾಪಟ್ಟೆ ಮೆಸೇಜಸ್ ಬರುತ್ತೆ, ತುಂಬಾ ಕನ್ಫ್ಯೂಷನ್ ಆಗಿಬಿಡುತ್ತೆ ಯಾರು ಯಾವ ಮೆಸೇಜ್ ಮಾಡಿದ್ದಾರೆ ಅಂತ. ಸೊ ಹೀಗಾಗಿ ನಾನು ಏನು ಮಾಡ್ತೀನಿ, ಪ್ರತಿಯೊಬ್ಬರು ಅಟ್ ಎ ಟೈಮ್ ಕಳಿಸಿದ ನಂತರ ನಾನು ಪ್ರತಿಯೊಬ್ಬರಿಗೆ ಎಷ್ಟು ಇಪ್ಪತ್ತೇಳು ಅಥವಾ ಇಪ್ಪತ್ತಾರನೇ ತಾರೀಕಿಗೆ ನಾನು ನಿಮಗೆ ದುಡ್ಡನ್ನ ಪೇ ಮಾಡ್ತೀನಿ. ಇಪ್ಪತ್ತೇಳು ಅಂತ ಅನ್ಕೊಳ್ಳಿ, ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿಗೆ ನಾನು ನಿಮಗೆ ಇಲ್ಲಿ ದುಡ್ಡನ್ನ ಪೇ ಮಾಡ್ತೀನಿ, ಓಕೆನಾ? ಇದು ನಿಮಗೆ ಅರ್ಥ ಆಯ್ತಾ? ಸೊ ಹೀಗಾಗಿ ನಿಮಗೆ ನೋಡೋಗುತ್ತೆ, ಗಿವ್ ಅವೇನ ವಿನ್ ಆಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ, ಟೆಲಿಗ್ರಾಮ್ ಚಾನಲ್ಗೆ ಫಾಲೋ ಮಾಡಬೇಕಾಗುತ್ತೆ, ಹಾಗೂ ಫೇಸ್ಬುಕ್ ಕೂಡ ನಿಮಗೆ ಫಾಲೋ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಮಾತಾಡೋಣ ಈ ರೀತಿ ವಿಡಿಯೋಸ್ಗಳನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಸೊ ಮೊದಲಿಗೆ ಫ್ರೆಂಡ್ಸ್ ನಾನು ನಿಮಗೆ ಒಂದು ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ, ಅವಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಇವರು ಯಾವ ರೀತಿ ವಿಡಿಯೋನ ಕ್ರಿಯೇಟ್ ಮಾಡ್ತಾರೆ ಅಂತ. ಸೊ ಇಲ್ಲಿ ಒಂದು ವಿಡಿಯೋನ ನಾನು ಪ್ಲೇ ಮಾಡ್ತಿದ್ದೀನಿ. ಸಿಂಪಲ್, ನಾವು ಸ್ವಲ್ಪ ಮ್ಯೂಸಿಕ್ ಮ್ಯೂಟ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಏನ್ ಮಾಡ್ತಿದ್ದಾರೆ ಗೊತ್ತಾ, ಇವರು ಒಂದು ಚಿಕ್ಕ ಸ್ನೇಕ್ ತಗೋತಾರೆ, ಆನಂತರ ದೊಡ್ಡ ಸ್ನೇಕ್ ಅನ್ನ ತಗೊಂಡು ಜಸ್ಟ್ ಇವರು ಮರ್ಜ್ ಮಾಡಿ ತೋರಿಸ್ತಾರೆ. ಇಲ್ಲಿ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ವಿಡಿಯೋಸ್ಗಳನ್ನ ಇಲ್ಲಿ ಇವರು ಮರ್ಜ್ ಮಾಡ್ತಿದ್ದಾರೆ, ಕಂಬೈನ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಇವರಿಗೆ ಯಾವುದೇ ರೀತಿ ಕೋಆಪರೇಟಿವ್ ಇಶ್ಯೂ ಬರೋದಿಲ್ಲ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಸೊ ನೋಡ್ತಾ ಇರಬಹುದು ಈ ರೀತಿ ಸಿಂಪಲ್ ಆಗಿರುವಂತ ಇವರು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಸೊ ನೋಡ್ತಾ ಇದ್ರ ಇದರಲ್ಲಿ ಇವರು ತಮ್ಮ ಫೇಸ್ ಅನ್ನ ತೋರಿಸ್ತಿಲ್ಲ, ವಾಯ್ಸ್ ಕೊಡ್ತಿಲ್ಲ, ಕೇವಲ ಮ್ಯೂಸಿಕ್ ಹಾಗೂ ಬೇರೆ ವಿಡಿಯೋಸ್ಗಳನ್ನ ಇವರು Copy Paste ಮಾಡಿ ಇಲ್ಲಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಸೊ ಬನ್ನಿ ಇವಾಗ ನಾನು ನಿಮ್ಗೆ ಹೇಳ್ತೀನಿ ಹೇಗೆ ನೀವು ಇವ್ರ ತರ Copy Paste ಕೆಲಸ ಮಾಡೋದು, ಹೇಗೆ ನೀವು ಇವ್ರ ತರ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟ್ ಮಾಡೋದು ಇವಾಗ ನಿಮಗೆ ಹೇಳ್ತಾ ಇದೀನಿ. ಸೊ ಮೊದಲಿಗೆ ಇವಾಗ ನಮಗೆ ಈ ರೀತಿ ವಿಡಿಯೋಸ್ಗಳು ಕ್ರಿಯೇಟ್ ಮಾಡಬೇಕು ಅಂದ್ರೆ ನಮಗೆ ಈ ರೀತಿ ವಿಡಿಯೋಸ್ಗಳು ಬೇಕಾಗುತ್ತೆ. ಸೊ ವಿಡಿಯೋಸ್ ನಿಮಗೆ ಅಲ್ಲಿಂದ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ನೋಡೋಗುತ್ತೆ, ಸಿಂಪಲ್ ನಿಮ್ಮ ಮೊಬೈಲ್ ಫೋನಲ್ಲಿ ಪ್ಲೇಸ್ಟೋರ್ಲಿ ಹೋಗಿ ಪಿಂಟ್ರೆಸ್ಟ್ ಅಂತ ನೀವು ಸರ್ಚ್ ಮಾಡಿ, ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ನೀವು ವಿಡಿಯೋಸ್ಗಳನ್ನ ಸರ್ಚ್ ಮಾಡಬಹುದು. ಸೊ ಇಲ್ಲಿ ನಾನು ಡೆಸ್ಕ್ಟಾಪ್ ಅಲ್ಲಿ ನಿಮಗೆ ತೋರಿಸ್ತೀನಿ, ಯಾಕಂದ್ರೆ ನಿಮಗೆ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಹಾಗೂ ನನಗೆ ಅದನ್ನು ತಿಳಿಸೋಕೆ ಈಸಿ ಆಗುತ್ತೆ ಅಂತ ನಾನು ಡೆಸ್ಕ್ಟಾಪ್ ಅಲ್ಲಿ ತೋರಿಸ್ತೀನಿ. ಇದು ಸೇಮ್ ನಿಮ್ಮ ಮೊಬೈಲ್ ಫೋನಲ್ಲಿ ಕೂಡ ವರ್ಕ್ ಆಗುತ್ತೆ. ಸೊ ಸಿಂಪಲ್ ನಾನು ಕ್ರೋಮಲ್ಲಿ ಬಂದು ಪಿಂಟ್ರೆಸ್ಟ್ ಅಂತ ನಾನು ಇಲ್ಲಿಂದ ಸರ್ಚ್ ಮಾಡ್ತೀನಿ. ಇವಾಗ ಇಲ್ಲಿಂದ ನಾವು ಪಿಂಟ್ರೆಸ್ಟ್ ಬಂದಿದೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಿಮಗೆ ಮೊದಲಿಗೆ ಸೈನ್ ಅಪ್ ಆಗಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ನಾನು ಇಲ್ಲಿ ಇವಾಗ ಸೈನ್ ಅಪ್ ಆಗಿದ್ದೀನಿ. ಓಕೆ, ಸೊ ಸಿಂಪಲ್ ಏನು ಮಾಡಬೇಕಾಗುತ್ತೆ, ನಿಮಗೆ ಸರ್ಚ್ ಇಲ್ಲಿ ಬರಬೇಕಾಗುತ್ತೆ. ಸರ್ಚ್ ಇಲ್ಲಿ ಬಂದ ನಂತರ ಇಲ್ಲಿ ನಿಮಗೆ ಸ್ನೇಕ್ಸ್ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ನಾವೇನು ಮಾಡೋಣ, ಇಲ್ಲಿ ಸ್ಮಾಲ್ ಸ್ನೇಕ್ಸ್ ಅಂತ ನಾವು ಇಲ್ಲಿ ಸರ್ಚ್ ಮಾಡೋಣ. ಓಕೆ, ಸ್ನೇಕ್ಸ್ ವಿಡಿಯೋಸ್ ಅಂತ ನೀವು ಸರ್ಚ್ ಮಾಡಿ, ಯಾಕಂದ್ರೆ ನಮಗೆ ಇಲ್ಲಿ ವಿಡಿಯೋಸ್ಗಳು ಬೇಕಾಗುತ್ತೆ, ಫೋಟೋಸ್ಗಳಲ್ಲ. ಸೊ ನೋಡ್ತಿರ್ಬೋದು ಇಲ್ಲಿ ಇವಾಗ ಚಿಕ್ಕ ಚಿಕ್ಕದಾಗಿರುವಂಥ ಈ ರೀತಿ ನಿಮಗೆ ಸ್ನೇಕ್ಸ್ ಬರುತ್ತೆ. ಸೊ ಸಿಂಪಲ್ ನಿಮಗೆ ನೋಡೋಗುತ್ತೆ, ಡೌನ್ಲೋಡ್ ಮಾಡೋಕ್ಕೋಸ್ಕರ ಸಿಂಪಲ್ ನಿಮಗೆ ನೋಡೋಗುತ್ತೆ, ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ಇಲ್ಲಿಂದ ಕಾಪಿ ಲಿಂಕ್ ಅಂತ ನಿಮಗೆ ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಇವಾಗ ನಮ್ದು ವಿಡಿಯೋ ಲಿಂಕ್ ಕಾಪಿಗಿದೆ. ಆನಂತರ ಏನು ಮಾಡಬೇಕಾಗುತ್ತೆ, ನಿಮಗೆ ಸಿಂಪಲ್ ಗೂಗಲ್ ಇಲ್ಲಿ ಬಂದು ಪಿಂಟ್ರೆಸ್ಟ್ ವಿಡಿಯೋ ಡೌನ್ಲೋಡ್ ಆನ್ಲೈನ್ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ನಿಮ್ಮ ಮುಂದೆ ಹಲವಾರು ವೆಬ್ಸೈಟ್ಗಳು ಬರುತ್ತೆ. ಇದರಲ್ಲಿ ನಿಮಗೆ ಯಾವ ವೆಬ್ಸೈಟ್ ಬೇಕು ಅದನ್ನ ಕ್ಲಿಕ್ ಮಾಡಬಹುದು. ನಾನು ಫಸ್ಟ್ ಒಂದು ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಆನಂತರ ಇಲ್ಲಿ ಕಾಪಿ ಮಾಡ್ಕೊಂಡಿರೋ ಲಿಂಕ್ ಅನ್ನು ನಾವು ಪೇಸ್ಟ್ ಮಾಡೋಣ. ಆನಂತರ ಡೌನ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಇಲ್ಲಿಂದ ಇವಾಗ ನಮ್ದು ವಿಡಿಯೋ ಡೌನ್ಲೋಡ್ ಆಗೋಕ್ಕೆ ರೆಡಿ ಆಗಿದೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿಂದ ನಿಮಗೆ ಡೌನ್ಲೋಡ್ ವಿಡಿಯೋ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಇವಾಗ ವಿಡಿಯೋ ಡೌನ್ಲೋಡ್ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಮೂರು ಡಾಟ್ ಮೇಲೆ ಬಂದು ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ಡೌನ್ಲೋಡ್ ವಿಡಿಯೋ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ವಿಡಿಯೋ ಡೌನ್ಲೋಡ್ ಆಗಿದೆ. ಓಕೆ, ಸೊ ಮತ್ತೆ ಇಲ್ಲಿಂದ ನಾನು ಇವಾಗ ಬ್ಯಾಕ್ ಬರ್ತಿದ್ದೀನಿ. ಇಲ್ಲಿಂದ ಏನು ಮಾಡಬೇಕಾಗುತ್ತೆ, ನಿಮಗೆ ಒಂದು ಮೂರು ವಿಡಿಯೋಸ್ ಆದ್ರೂ ನಿಮಗೆ ತಗೋಬೇಕಾಗುತ್ತೆ. ಓಕೆ, ಇವಾಗ ಮತ್ತೆ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಚಿಕ್ಕದಾಗಿರುವಂಥ ಸ್ನೇಕ್ ಇದೆ. ಇದರದ್ದು ಕೂಡ ನಾನು ವಿಡಿಯೋನ ಇಲ್ಲಿ ಮೊದಲಿಗೆ ತಗೋತಿದ್ದೀನಿ. ಕಾಪಿ ಮಾಡ್ಕೊಳ್ಳೋ ಲಿಂಕು, ಆನಂತರ ಇಲ್ಲಿ ತಂದು ಇವಾಗ ಲಿಂಕ್ ಅನ್ನು ಪೇಸ್ಟ್ ಮಾಡಿ ಸಿಂಪಲ್ ಡೌನ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಇಲ್ಲಿಂದ ಈ ವಿಡಿಯೋ ಕೂಡ ನಾನು ಡೌನ್ಲೋಡ್ ಮಾಡ್ಕೋತಿದ್ದೀನಿ. ಸೊ ಮೂರು ಡಾಟ್ ಮೇಲೆ ಬಂದು ಕ್ಲಿಕ್ ಮಾಡೋಣ, ಡೌನ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, ಇವಾಗ ಇಲ್ಲಿ ಒಂದು ವಿಡಿಯೋ ಡೌನ್ಲೋಡ್ ಆಗಿದೆ. ಸೊ ಈ ರೀತಿ ಏನು ಮಾಡಬೇಕಾಗುತ್ತೆ, ನಿಮಗೆ ಮೂರು ಸ್ಮಾಲ್ ಸ್ನೇಕ್ಸ್ ವಿಡಿಯೋನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆನಂತರ ನಿಮಗೆ ಮೂರು ದೊಡ್ಡ ಸ್ನೇಕ್ಸ್ ವಿಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸಿಂಪಲ್. ಸೊ ನೆಕ್ಸ್ಟ್ ಏನ್ ಮಾಡಬೇಕಾಗುತ್ತೆ, ಇವಾಗ ನಿಮಗೆ ಸಿಂಪಲ್ ಮೇಲ್ಗಡೆ ಬಂದು ಇಲ್ಲಿ ಸ್ಮಾಲ್ಸ್ ಅಂತ ಕೊಟ್ಟಿದ್ದಲ್ಲ, ಇವಾಗ ನಾನು ಇಲ್ಲಿ ಬಿಗ್ ಸ್ನೇಕ್ಸ್ ಅಂತ ನಾನು ಇಲ್ಲಿಂದ ಸರ್ಚ್ ಮಾಡ್ತೀನಿ. ಬಿಗ್ ಸ್ನೇಕ್ಸ್ ವಿಡಿಯೋಸ್ ಅಂತ ನಾನು ಬಂದಿರ್ತಿ ಸರ್ಚ್ ಮಾಡ್ತೀನಿ. ಸೊ ಇಲ್ಲಿಂದ ಇವಾಗ ನಮಗೆ ದೊಡ್ಡ ದೊಡ್ಡ ಸ್ನೇಕ್ಸ್ ಇರೋದು ನಮಗೆ ತಗೋಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ನೋಡಿ ದೊಡ್ಡದಾಗಿರುವಂಥ ಸ್ನೇಕ್ ಇದೆ. ಇದು ನೋಡಿ ಎಷ್ಟು ದೊಡ್ಡದಾಗಿರೋ, ಇಲ್ಲಿ ನಿಮಗೆ ವಿಡಿಯೋ ಅಂತಾನೆ ಸರ್ಚ್ ಮಾಡಬೇಕಾಗುತ್ತೆ. ವಿಡಿಯೋ ಮಾತ್ರ ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿಂದ ಇವಾಗ ನಾನು ಇದೊಂದು ವಿಡಿಯೋನ ಡೌನ್ಲೋಡ್ ಮಾಡ್ಕೋತೀನಿ. ಕಾಪಿ ಲಿಂಕ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಇಲ್ಲಿಂದ ಇವಾಗ ನಾನು ವಿಡಿಯೋನ ಡೌನ್ಲೋಡ್ ಮಾಡ್ಕೋತೀನಿ. ಸಿಂಪಲ್. ಈ ವಿಡಿಯೋ ಕೆಳಗಡೆ ನಿಮಗೆ ಹಲವಾರು ವಿಡಿಯೋಸ್ಗಳು ಬರುತ್ತೆ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಕಂಟೆಂಟ್ ಕೊರತೆ ಇಲ್ಲ, ನಿಮಗೆ ಸಿಕ್ಕಾಪಟ್ಟೆ ಇಲ್ಲಿ ವಿಡಿಯೋಸ್ಗಳು ಸಿಗುತ್ತೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಈಸಿಲಿ ನೀವು ವಿಡಿಯೋಸ್ಗಳನ್ನ ತಗೋಬಹುದು. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ಇಲ್ಲಿ ನಿಮ್ಮ ಹತ್ರ ಇವಾಗ ವಿಡಿಯೋಸ್ಗಳು ಬಂದಿದೆ ಅಂತ. ಓಕೆ, ಸಿಂಪಲ್. ಇಲ್ಲಿಂದ ಫ್ರೆಂಡ್ಸ್ ಇವಾಗ ವಿಡಿಯೋನ ಡೌನ್ಲೋಡ್ ಮಾಡ್ಕೋತೀನಿ ಇವಾಗ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ವಿಡಿಯೋಸ್ಗಳನ್ನ ತಗೊಂಡಿದ್ದೀನಿ. ಮೂರು ಸ್ಮಾಲ್ ಸ್ನೇಕ್ಸ್ ವಿಡಿಯೋಗಳು ತಗೊಂಡಿದ್ದೀನಿ ಹಾಗೂ ಮೂರು ಬಿಗ್ ಸ್ನೇಕ್ ವಿಡಿಯೋಸ್ಗಳನ್ನ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಎಡಿಟ್ ಯಾವ ರೀತಿ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಅವಾಗಲೇ ನಮಗೆ YouTube ಚಾನಲ್ ತೋರಿಸಿದಿಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ನೋಡಬಹುದು ಇವರು ಯಾವ ರೀತಿ ಎಡಿಟಿಂಗ್ ಮಾಡ್ತಾರೆ ಅಂತ. ಸೊ ಮೊದಲಿಗೆ ನೋಡಿ ಇವರು ಚಿಕ್ಕ ಸ್ನೇಕ್ ಅನ್ನ ತೋರಿಸ್ತಾರೆ, ಆನಂತರ ಅದರ ಟ್ರಾನ್ಸಿಷನ್ ತೋರಿಸ್ತಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಸ್ನೇಕ್ ಬಂದಿದೆ ಅಂತ ತೋರಿಸ್ತಾರೆ. ಸೊ ನೋಡ್ತಾ ಇರ್ಬೋದು ಮತ್ತೆ ಒಂದು ಚಿಕ್ಕ ಸ್ನೇಕ್ ತೋರಿಸಿದ್ರೆ, ಆನಂತರ ನೋಡ್ತಾ ಇರ್ಬೋದು ದೊಡ್ಡ ಸ್ನೇಕ್ ಅಲ್ಲಿ ತೋರಿಸ್ತಾರೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ಚಿಕ್ಕ ಸ್ನೇಕ್ ದೊಡ್ಡದಾದ ತಕ್ಷಣ ಯಾವ ರೀತಿ ಕಾಣುತ್ತೆ ಅಂತ ಫ್ರೆಂಡ್ಸ್ ಇವರು ತೋರಿಸ್ತಿದ್ದಾರೆ. ಓಕೆ, ಸೊ ಇಲ್ಲಿ ಇವಾಗ ಇನ್ನೊಂದು ಮಾತು ಜ್ಞಾಪಕದಲ್ಲಿಟ್ಕೊಳ್ಳಿ, ನಿಮಗೆ ಸೇಮ್ ಆಸ್ it is ನಿಮಗೆ ಸ್ನೇಕ್ ಬೇಕಂತಿಲ್ಲ. ಅಂದ್ರೆ ಚಿಕ್ಕ ಸ್ನೇಕ್ ಯಾವ ರೀತಿ ಇರುತ್ತಲ್ಲ, ಯಾವ ಕಲರ್ ಇರುತ್ತಲ್ಲ, ಅದೇ ರೀತಿ ದೊಡ್ಡದು ನಿಮಗೆ ಇರಬೇಕಂತೇನಿಲ್ಲ. ಸಿಕ್ಕರೆ ತುಂಬಾ ಒಳ್ಳೆ ವಿಷಯ, ಸಿಕ್ಕರೆ ಅದೇ ಯೂಸ್ ಮಾಡ್ಕೊಳ್ಳಿ. ಸಿಗ್ಲಿಲ್ಲ ಅಂದ್ರೆ ನೀವು ಬೇರೆ ಯಾವ ದೊಡ್ಡ ಸ್ನೇಕ್ ಇರುತ್ತಲ್ಲ ಅದು ಕೂಡ ನೀವು ಯೂಸ್ ಮಾಡಬಹುದು, ಪ್ರಾಬ್ಲಮ್ ಇಲ್ಲ. ಸೊ ಬನ್ನಿ ಇವಾಗ ಎಡಿಟಿಂಗ್ ಯಾವ ರೀತಿ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಎಡಿಟಿಂಗ್ ಮಾಡೋಕ್ಕೋಸ್ಕರ ಫ್ರೆಂಡ್ಸ್ ಇಲ್ಲಿ ನಮಗೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಾಗುತ್ತೆ. ಆನಂತರ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಇಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ಇಲ್ಲಿ ಫ್ರೆಂಡ್ಸ್ ಅವರು ಒಂದು ಸ್ಕಲ್ ಎಫೆಕ್ಟ್ ಅನ್ನ ತಗೊಂಡ್ ಬರ್ತಾರೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಒಂದು ಸ್ಕಲ್ ಎಫೆಕ್ಟ್ ಬರುತ್ತೆ. ಆ ಒಂದು ಸ್ಕಲ್ ನಮಗೆ ಬೇಕಾಗುತ್ತೆ. ಓಕೆ, ಆ ಸ್ಕಲ್ ನಮಗೆ ಎಲ್ಲಿಂದ ಸಿಗುತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಒಂದು ಸ್ಕಲ್ ಬರ್ತಿದೆ. ಸೊ ಇದನ್ನು ನಮಗೆ ಬೇಕಾಗುತ್ತೆ ಹಾಗೂ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಾಗುತ್ತೆ. ಸೊ ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಗೂ ಅದನ್ನು ಸ್ಕಲ್ ಇದೆಯಲ್ಲ ಅದು ನಿಮಗೆ ನನ್ನ Telegram Channel ಸಿಕ್ಕತ್ತೆ. ನಾನು ನಿಮಗೆ ಪಿನ್ ಮಾಡಿರ್ತೀನಿ. ಸೊ ಸಿಂಪಲ್ ನನ್ನ Telegram Channel ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ಮೇಲ್ಗಡೆ ನಿಮಗೆ ಒಂದು ಆಪ್ಷನ್ ಬರುತ್ತೆ ಪಿನ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿಗುತ್ತೆ ಹಾಗೂ ಬೇರೆ ಬೇರೆ ಆ್ಯಪ್ಸ್ದು ನಿಮಗೆ ಎ ಪಿ ಕೆ ಫೈಲ್ ಸಿಗುತ್ತೆ. ಇಲ್ಲಿಂದ ನೀವು ಈಸಿಲಿ ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು, ಓಕೆನಾ? ಸೊ ಇಲ್ಲಿ ಇವಾಗ ಬನ್ನಿ, ಮೊದಲಿಗೆ ಸ್ಕಲ್ ನಮಗೆ ಬೇಕಾಗುತ್ತೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನು ಕೂಡ ನಾನು ಆ್ಯಡ್ ಮಾಡಿರ್ತೀನಿ. ಇವಾಗ ನನ್ನ ಹತ್ರ ಆಲ್ರೆಡಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತೊಗೊಂಡಿದ್ದೀನಿ. ಇಲ್ಲಿ ಇವಾಗ ಸ್ಕಲ್ ನಮಗೆ ಹೇಗೆ ಸಿಗುತ್ತೆ ಅಂತ ಹೇಳ್ತೀನಿ. ಸೊ Telegram Channel ಕೂಡ ಇರುತ್ತೆ, ಅಥವಾ ನಿಮಗೆ ಸಿಂಪಲ್ ಗೂಗಲ್ ಬಂದು ಇಲ್ಲಿ ಸ್ಕಲ್ ಪಿ ಎನ್ ಜಿ ಅಂತ ಇಲ್ಲಿ ಕೊಡ್ಬೋದು, ಓಕೆನಾ? ಸಿಂಪಲ್ ಈ ರೀತಿ skull P N G image ಅಂತ ನಾನು ಬಂದು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ನಮ್ಮ ಹತ್ರ ಒಂದು ಸ್ಕಲ್ ಪಿ ಎನ್ ಜಿ ಬರುತ್ತೆ, ನಾನು ಅದನ್ನ ತಗೋಣ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ, ಅಥವಾ ನೀವು ಪಿಂಟ್ರೆಸ್ಟ್ ಅಲ್ಲಿ ಬಂದು ಸರ್ಚ್ ಕೂಡ ಮಾಡಬಹುದು. ಸೊ ನೋಡ್ತಾ ಇರ್ಬೋದು ಪಿಂಟ್ರೆಸ್ಟ್ ಇದೆ. ಸೊ ಇದ್ರ ಮೇಲೆ ಬಂದು ನಾನು ಕ್ಲಿಕ್ ಮಾಡ್ತೀನಿ, ಲಿಂಕ್ ಕಾಪಿ ಮಾಡ್ಕೋತೀನಿ, ಸಿಂಪಲ್ ಇಲ್ಲಿ ಬರ್ತೀನಿ. ಇಲ್ಲಿ ಬಂದು ಇವಾಗ ಇದನ್ನ ಪೇಸ್ಟ್ ಮಾಡ್ತೀನಿ, ಡೌನ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಅಥವಾ ನೀವೇನ್ ಮಾಡ್ಬೋದು, ಸಿಂಪಲ್ ಇದನ್ನ ಸ್ಕ್ರೀನ್ ಶಾಟ್ ಕೂಡ ತಗೊಳ್ಳಿ. ಸೊ ನೋಡ್ತಾ ಇರ್ಬೋದು ಇಲ್ಲಿಂದ ಇವಾಗ ಈ ರೀತಿ ಒಂದು ಸ್ಕ್ರೀನ್ ಶಾಟ್ ತಗೋತೀನಿ. ಸಿಂಪಲ್ ನೀವು ಇದು ಕೂಡ ಕೆಲಸ ಮಾಡಬಹುದು. ಆನಂತರ ಇದ್ರದ್ದು ಪಿ ಎನ್ ಜಿ ಫಾರ್ಮೆಟ್ ನಮಗೆ ಕನ್ವರ್ಟ್ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡಬೇಕಾಗುತ್ತೆ, ಆ ಸಿಂಪಲ್ ನಮಗೆ ಬಿ ಜಿ ರಿಮೂವ್ ಅಂತ ನಿಮಗೆ ಗೂಗಲ್ ಅಲ್ಲಿ ಬಂದು ಸರ್ಚ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಕೆಲಸ ನೀವು ಮಾಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ನಿಮಗೆ ಸ್ಕಲ್ ಏನಿಲ್ಲ ನಮಗೆ ಟೆಲಿಗ್ರಾಮ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ವರಿ ಮಾಡಕ್ ಹೋಗ್ಬಿಡಿ. ಸೊ ಇಲ್ಲಿಂದ ನಾನು ಇವಾಗ ಸ್ಕ್ರೀನ್ ಶಾಟ್ ತಗೊಂಡಿರೋದು ಇಲ್ಲಿ ನಾನು ಸಿಂಪಲ್ ಕೊಡ್ತಿದ್ದೀನಿ. ಓಕೆ, ಸೊ ಆನಂತರ ಸಿಂಪಲ್ ಇದನ್ನ ಡೌನ್ಲೋಡ್ ಮಾಡ್ಕೋತೀನಿ. ಡೌನ್ಲೋಡ್ ಫಾರ್ ಫ್ರೀ ಮೇಲೆ ಬಂದು ಕ್ಲಿಕ್ ಮಾಡೋಣ. ಸೊ ಇಲ್ಲಿಂದ ಇದು ಡೌನ್ಲೋಡ್ ಕೂಡ ಆಗಿದೆ. ಸಿಂಪಲ್ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಇದನ್ನ ಕ್ಲೋಸ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಎಡಿಟಿಂಗ್ ಯಾವ ರೀತಿ ಮಾಡ್ತೀರಾ ಅಂತ ಹೇಳ್ತೀನಿ. ಸೊ ಎಡಿಟಿಂಗ್ ಮಾಡೋಕ್ಕೋಸ್ಕರ ನೋಡಿ ನಿಮ್ಮ ಹತ್ರ ಹಲವಾರು ಎಡಿಟಿಂಗ್ ಸಾಫ್ಟ್ವೇರ್ ಇದೆ, ಕ್ಯಾಪ್ ಕಟ್ ಇದೆ, ಇನ್ಶಾಟ್ ಇದೆ, ಹಾಗೂ ಇಲ್ಲಿ ಫಿಲ್ಮೋರ್ ಆಗಿರ್ಬೋದು, ಪವರ್ ಡೈರೆಕ್ಟರ್ ಆಗಿರ್ಬೋದು, ಕೈನ್ ಮಾಸ್ಟರ್ ಆಗಿರ್ಬೋದು. ನಿಮ್ಗೆ ಎದರಲ್ಲಿ ಚೆನ್ನಾಗಿ ಅನ್ಸುತ್ತೆ, ನಿಮ್ಗೆ ಎದರಲ್ಲಿ ಎಡಿಟಿಂಗ್ ಬರುತ್ತೆ, ನೀವು ಅದನ್ನು ಮಾಡ್ಬೋದು. ಸಪೋಸ್ ನಿಮಗೆ ಈ ಮುಂಚೆ ಎಡಿಟಿಂಗ್ ಗೊತ್ತಿಲ್ಲ ಅಂದ್ರೆ ನೀವು ವರಿ ಮಾಡೋಕೆ ಹೋಗ್ಬಿಡಿ, ಸಿಂಪಲ್ ಆಗಿರುವಂಥ ಎಡಿಟಿಂಗ್ ಇದೆ, ಇಲ್ಲ ನಿಮಗೆ ಕಲಿಸ್ತೀನಿ. ಹಾಗೂ ನಂದು ಇನ್ನೊಂದು YouTube ಚಾನಲ್ ಇದೆ ಕ್ರಿಯೇಟರ್ ಗೈಡ್ ಇನ್ ಕನ್ನಡ ಅಂತ, ಅದರಲ್ಲಿ ಯಾವ ರೀತಿ ನೀವು ಕೈನ್ ಮಾಸ್ಟರ್ ಎಡಿಟಿಂಗ್ ಮಾಡೋದು ಅಂತ ಒಂದು ಪ್ರಾಪರ್ ಆಗಿ ವಿಡಿಯೋ ಮಾಡಿದೀನಿ, ಆ ವಿಡಿಯೋ ಕೂಡ ಹೋಗಿ ನೀವು ನೋಡಬಹುದು. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ನನ್ನ ಎಡಿಟಿಂಗ್ ಸಾಫ್ಟ್ವೇರ್ನ ಓಪನ್ ಮಾಡಿದೀನಿ. ಸೊ ಇಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಂಡಿರುವಂತಹ ವಿಡಿಯೋಸ್ಗಳು ಇದರಲ್ಲಿ ತಂದು ಇವಾಗ ಇಂಪೋರ್ಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ಇವಾಗ ನಮ್ಮ ಹತ್ರ ವಿಡಿಯೋ ಬಂದಿದೆ. ಸೊ ಇಲ್ಲ ಏನ್ ಮಾಡ್ತೀನಿ, ಮೊದಲಿಗೆ ಚಿಕ್ಕದು ಯಾವ್ದು ವಿಡಿಯೋ ಇದೆಯಲ್ಲ ಅದನ್ನ ಇಲ್ಲಿ ತಂದು ಇಡ್ತಾ ಇದೀನಿ ಇವಾಗ. ಸೊ ನೋಡ್ತಾ ಇರ್ಬೋದು ಈ ರೀತಿ ನಮ್ದು ಚಿಕ್ಕ ವಿಡಿಯೋ ಬಂದಿದೆ. ಹಾಗೂ ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ಮಾತು ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಸಪೋಸ್ ಈ ವಿಡಿಯೋದಲ್ಲಿ ಏನಾದರೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತು ಅಂತ ಅನ್ಕೊಳ್ಳಿ, ನಿಮ್ಗೆ ನೋಡೋಗುತ್ತೆ ಕಂಪ್ಲೀಟ್ಲಿ ಮ್ಯೂಟ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲ ಇದರಲ್ಲಿ. ಸ್ವಲ್ಪ ನಾನು ಸೈಜ್ ದೊಡ್ಡದಾಗಿ ಮಾಡ್ಕೋತಾ ಇದೀನಿ. ಓಕೆ, ಸೊ ಇಲ್ಲಿಂದ ಏನ್ ಮಾಡಬೇಕಾಗುತ್ತೆ, ನಿಮಗೆ ಮೊದಲಿಗೆ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಲ್ಲಿ ಆಡ್ ಮಾಡ್ಕೋಬೇಕಾಗುತ್ತೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನ ತಗೋತಿದ್ದೀನಿ ಇವಾಗ. ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿಗುತ್ತೆ. ಇದನ್ನ ಫ್ರೆಂಡ್ಸ್ ನಿಮಗೆ ಮೊದಲಿಗೆ ಏನ್ ಮಾಡಬೇಕಾಗುತ್ತೆ, ಒಂದ್ ಸೆಕೆಂಡ್. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಆಡಿಯೋನ ಎಕ್ಸ್ಟ್ರಾಕ್ಟ್ ಮಾಡ್ಕೋತಾ ಇದೀನಿ. ಸೊ ಸಿಂಪಲ್ ನಿಮಗೆ ಪ್ರತಿಯೊಂದು ಎಡಿಟಿಂಗ್ ಆ್ಯಪ್ ನಿಮಗೆ ಆಡಿಯೋ ಎಕ್ಸ್ಟ್ರಾಕ್ಟರ್ ನಿಮಗೆ ಸಿಗುತ್ತೆ. ಡಿಟ್ಯಾಚ್ ಆಡಿಯೋ ಅಂತ ಇಲ್ಲಿ ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ನೋಡ್ತಾ ಇರ್ಬೋದು ನಮ್ದು ಆಡಿಯೋ ಇವಾಗ ಡಿಟ್ಯಾಚ್ ಆಗಿದೆ. ನಮ್ಮ ಮೇಲ್ಗಡೆ ವಿಡಿಯೋ ಬೇಕಿಲ್ಲ, ನಾನು ಇದನ್ನ ಸಿಂಪಲ್ ಡಿಲೀಟ್ ಮಾಡ್ತಿದ್ದೀನಿ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಪ್ಲೇ ಮಾಡ್ತಿದ್ದೀನಿ. ಸಿಂಪಲ್ ಇಷ್ಟೇ ಇರ್ತೀನಿ ಫ್ರೆಂಡ್ಸ್ ನಲ್ಲಿ ಇವಾಗ. ಸೊ ಮ್ಯೂಸಿಕ್ ತಕ್ಕಾಗಿ ಇಲ್ಲಿ ಫ್ರೆಂಡ್ಸ್ ನಿಮಗೆ ಎಡಿಟ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಮ್ಯೂಸಿಕ್ ತಕ್ಕಾಗಿ ಇಲ್ಲಿ ಎಡಿಟ್ ಮಾಡ್ತೀನಿ. ಸ್ಟಾರ್ಟಿಂಗ್ ಈ ರೀತಿ ಬರುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ಮ್ಯೂಸಿಕ್ ಚೇಂಜ್ ಆದ ತಕ್ಷಣ ಏನ್ ಮಾಡಬೇಕಾಗುತ್ತೆ, ನಿಮಗೆ ಇದನ್ನ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿ ಈ ಪೋರ್ಷನ್ ನಿಮಗೆ ಡಿಲೀಟ್ ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ನಿಮಗೆ ದೊಡ್ಡದಾಗಿರುವಂತಹ ಸ್ನೇಕ್ ಯಾವುದಿದೆಯಲ್ಲ ಅದನ್ನ ಇಲ್ಲಿ ನಿಮಗೆ ಆಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಇವಾಗ ದೊಡ್ಡದಿರೋ ಸ್ನೇಕ್ ನಲ್ಲಿ ಸಿಂಪಲ್ ತಂದು ಇಲ್ಲಿ ಆಡ್ ಮಾಡ್ತೀನಿ ಇವಾಗ. ಓಕೆ, ಸೊ ನೋಡ್ತಾ ಇರಬಹುದು ಈ ರೀತಿ. ಸೊ ನೋಡ್ತಾರ ಇದರಿಂದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆ, ನಿಮಗೆ ಸಿಂಪಲ್ ಇದನ್ನ ಕಂಪ್ಲೀಟ್ಲಿ ಮ್ಯೂಟ್ ಮಾಡಬೇಕಾಗುತ್ತೆ. ಇಲ್ಲಿಂದ ಸ್ವಲ್ಪ ನಾನು ಇನ್ನೂ ಸ್ವಲ್ಪ ಮುಂದೆ ತಗೊಂಡು ಹೋಗ್ತೀನಿ, ಇಲ್ಲಿ ಕಟ್ ಮಾಡ್ತಿದ್ದೀನಿ ಇವಾಗ. ಮ್ಯೂಸಿಕ್ ಮೊದಲಿಗೆ ನೋಡ್ಕೊಳ್ಳೋಣ.
ಸಿಂಪಲ್. ಇಷ್ಟನ್ನ ಇವಾಗ ಕಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಇಲ್ಲಿಂದ ಇಷ್ಟನ್ನ ಕಟ್ ಮಾಡ್ತೀನಿ, ಮಿಕ್ಕಿದ್ದನ್ನ ತೆಗೆದು ಬಿಡ್ತಿದ್ದೀನಿ. ಸೊ ಇಲ್ಲಿ ಇವಾಗ ನಮಗೆ ಇದು ಫ್ರೀಸ್ ಎಫೆಕ್ಟ್ ಅಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಫ್ರೀಸ್ ಎಫೆಕ್ಟ್ ನಿಮಗೆ ಯಾವ ರೀತಿ ಆ್ಯಡ್ ಮಾಡಬೇಕಾಗುತ್ತಪ್ಪ ಅಂತಂದ್ರೆ ಸಿಂಪಲ್ ಫ್ರೆಂಡ್ಸ್, ನೀವು ಇದ್ರದ್ದು ಫೋಟೋ ತಗೋಬಹುದು, ಅಥವಾ ನೀವು ಕ್ಯಾಪ್ಕಟ್ ಅಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ ಫ್ರೀಸ್ ಅಂತ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ಇದು ಫ್ರೀಸ್ ಆಗಿಬಿಡುತ್ತೆ. ಓಕೆ, ಸೊ ಇದರಲ್ಲಿ ಇವಾಗ ಫ್ರೀಸ್ ಆಪ್ಷನ್ ಇಲ್ಲ. ಸೊ ಈಗ ನಾನು ಇಲ್ಲಿಂದ ಸಿಂಪಲ್ ಇದನ್ನ ಸ್ಕ್ರೀನ್ ಶಾಟ್ ತಗೋತೀನಿ, ಓಕೆ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ನಮ್ಮ ಹತ್ರ ಇಲ್ಲಿ ಫೋಟೋ ಬರುತ್ತೆ. ಸೊ ಇಲ್ಲಿಂದ ಏನು ಮಾಡ್ತೀನಿ, ಈ ವಿಡಿಯೋ ನಾನು ಸಿಂಪಲ್ ಡಿಲೀಟ್ ಮಾಡಿ ಈ ಫೋಟೋ ಅಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು ಈ ರೀತಿ ಬರುತ್ತೆ. ಇಷ್ಟಾದ ನಂತರ ಏನು ಮಾಡಬೇಕಾಗುತ್ತೆ, ನಮಗೆ ಇದನ್ನ ಕಟ್ ಮಾಡಬೇಕಾಗುತ್ತೆ. ಓಕೆನಾ, ಕಟ್ ಮಾಡಿದ ನಂತರ ಇಲ್ಲಿ ನಮಗೆ ಸ್ವಲ್ಪ ಎಫೆಕ್ಟ್ನ ಆ್ಯಡ್ ಮಾಡಬೇಕಾಗುತ್ತೆ. ಫಸ್ಟ್ ಇಲ್ಲಿ ಎಫೆಕ್ಟ್ ಯಾವ್ದು ಆ್ಯಡ್ ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ಇವಾಗ ನಮಗೆ ಸ್ಕಲ್ ಎಫೆಕ್ಟ್ನ ಆ್ಯಡ್ ಮಾಡಬೇಕಾಗುತ್ತೆ. ನಾನು ಸ್ಕಲ್ ತಗೊಂಡಿದ್ದಿಲ್ಲ, ಅದನ್ನ ಫ್ರೆಂಡ್ಸ್ ಇಲ್ಲಿಂದ ಇವಾಗ ನಾನು ಆ್ಯಡ್ ಮಾಡ್ಕೋತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ತಂದು ಇವಾಗ ನಮಗೆ ಮೇಲ್ಗಡೆ ಪ್ಲೇಸ್ ಮಾಡಬೇಕಾಗುತ್ತೆ ಈ ರೀತಿ. ಇದರ ಸೈಜ್ ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಇದನ್ನ ಚೇಂಜ್ ಮಾಡ್ಬೋದು. ಸ್ವಲ್ಪ ನಾನು ಚಿಕ್ಕದಾಗಿ ಮಾಡ್ಕೋತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿಗೆ, ಸೊ ಇಲ್ಲಿಗೆ ಬರಬೇಕಿದು. ಓಕೆ, ಸೊ ಮ್ಯೂಸಿಕ್ ಬಂದ ತಕ್ಷಣ ಇದು ಬರಬೇಕಾಗುತ್ತೆ. ಸೊ ತುಂಬ ಮುಂದೆ ಬಂದಿದೆ, ಇಲ್ಲಿಗೆ ಬರಬೇಕಿದು. ಓಕೆನಾ, ಸೇಮ್. ಇಲ್ಲಿಂದ ಇವಾಗ ನಮಗೆ ಒಂದು ಎಫೆಕ್ಟ್ ಅನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇದರಲ್ಲಿ ಸ್ವಲ್ಪ ಶೇಕ್ ಎಫೆಕ್ಟ್ ಅನ್ನ ಆ್ಯಡ್ ಮಾಡೋಣ. ಸೊ ಇದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ, ನಿಮಗೆ ಸಿಂಪ್ಲಿ ಎಫೆಕ್ಟ್ಸ್ ಅಲ್ಲಿ ಬನ್ನಿ, ಓಕೆ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿಂದ ನಮಗೆ ಎಫೆಕ್ಟ್ಸ್ ಆಪ್ಷನ್ ಇರುತ್ತೆ, ಇಲ್ಲಿಂದ ಶೇಕ್ ಅಂತ ನಿಮಗೆ ಎಫೆಕ್ಟ್ ನೋಡೋ ಸಿಗುತ್ತೆ. ಸೊ ಇದು ಪ್ರತಿಯೊಂದು ಇದರಲ್ಲಿ ಇರುತ್ತೆ. ಇಲ್ಲಿಂದ ನಾನು ಸ್ವಲ್ಪ ಶೇಕ್ ಎಫೆಕ್ಟ್ ಅನ್ನ ಆ್ಯಡ್ ಮಾಡ್ತೀನಿ. ಓಕೆ, ಸೊ ಸಿಂಪಲ್. ಸೊ ನೋಡ್ತಾ ಇರ್ಬೋದು ಇಲ್ಲಿಂದ ಇವಾಗ ನಾನು ಈ ಶೇಪ್ ಶೇಕ್ ಎಫೆಕ್ಟ್ ಅನ್ನ ಆ್ಯಡ್ ಮಾಡ್ತೀನಿ. ಸೊ ಇವಾಗ ನೋಡಿ ಇದು ಯಾವ ರೀತಿ ಬರುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ಈ ರೀತಿ ಬರುತ್ತೆ. ಓಕೆ, ಸ್ವಲ್ಪ ನೀವು ಇದನ್ನ ಸ್ವಲ್ಪ ಬೇಕಾದ್ರೆ ಜಾಸ್ತಿ ಇಡಬಹುದು. ಓಕೆ, ನೆಕ್ಸ್ಟ್ ಇದೇ ರೀತಿ ಏನು ಮಾಡಬೇಕಾಗುತ್ತೆ, ಇವಾಗ ಮತ್ತೆ ನಿಮಗೆ ಮತ್ತೆ ಒಂದು ಚಿಕ್ಕದಾಗಿರುವಂತ ಮತ್ತೆ ಒಂದು ಸ್ನೇಕ್ ಅನ್ನ ತಗೋಬೇಕಾಗುತ್ತೆ. ಸೊ ಇಲ್ಲಿಂದ ನೋಡ್ತಾ ಇರ್ಬೋದು ಇದು ಚಿಕ್ಕದಾಗಿರುವಂತ ಸ್ನೇಕ್ ತಗೋತಿದ್ದೀನಿ ನಾನು. ಇದ್ರದ್ದು ಕೂಡ ವಾಲ್ಯೂಮ್ ಕಂಪ್ಲೀಟ್ಲಿ ಮ್ಯೂಟ್ ಮಾಡೋಣ. ಓಕೆ, ಸೊ ಈ ರೀತಿ ಇರುತ್ತೆ. ಇದನ್ನ ತಗೊಳ್ಳೋಣ. ಇವಾಗ ಇದನ್ನ ಕಟ್ ಮಾಡಿದೆ ನಾನು. ಇವಾಗ ದೊಡ್ಡದಾಗಿರುವಂತ ಸ್ನೇಕ್ ತಗೊಳ್ಳೋಣ ನಾವು. ಈ ಸ್ನೇಕ್ ನ ಇಲ್ಲಿ ತಗೊಂಡು ಇಡ್ತಾ ಇದೀನಿ. ಇರೋದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನಾವು ಕಡಿಮೆ ಮಾಡೋಣ. ಸಿಂಪಲ್, ಇಷ್ಟು ಇಡ್ತಾ ಇದೀನಿ ನಾನು. ಇಷ್ಟು ಇಟ್ಟ ನಂತರ ಇದು ಮಿಕ್ಕಿದ್ ಕಟ್ ಮಾಡೋಣ, ಇನ್ನೂ ಸ್ವಲ್ಪ ತಗೊಳ್ಳೋಣ. ಸೊ ಇಲ್ಲಿಂದ ಇಷ್ಟನ್ನ ತಗೋತಿದ್ದೀನಿ ಸೈಜ್, ಇದನ್ನ ಕಟ್ ಮಾಡ್ಕೋತಿದ್ದೀನಿ. ಸಿಂಪಲ್. ಓಕೆನಾ, ಸೊ ಮತ್ತೆ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಇವಾಗ ನಮಗೆ ಮತ್ತೆ ಸ್ಕಲ್ ಅನ್ನು ತಗೋಬೇಕಾಗುತ್ತೆ. ಸಿಂಪಲ್ ನ ಇದೇ ಸ್ಕಲ್ ನ ಏನ್ ಮಾಡ್ತೀನಿ ಇವಾಗ ಕಾಪಿ ಮಾಡ್ತಿದ್ದೀನಿ. ಕಾಪಿ ಮಾಡಿದ ನಂತರ ಇಲ್ಲಿಗೆ ಫ್ರೆಂಡ್ಸ್ ನಾನು ಸ್ಕಲ್ ನ ತಂದು ಇಡ್ತಾ ಇದ್ದೀನಿ. ಪೇಸ್ಟ್ ಮಾಡೋಣ. ಆನಂತರ ನಿಮಗೆ ಇದೇನ್ ವಿಡಿಯೋ ಇದೆಯಲ್ಲ ಇದನ್ನ ಮತ್ತೆ ನಮಗೆ ಫೋಟೋ ತಗೋಬೇಕಾಗುತ್ತೆ, ಯಾಕಂದ್ರೆ ಫ್ರೀಸ್ ಮಾಡಬೇಕಲ್ಲ ನಾವು ಇಲ್ಲಿ. ಓಕೆ, ಸೊ ಹೀಗಾಗಿ ಇದು ಫೋಟೋ ಬಂದಿದೆ, ಇದನ್ನ ಫ್ರೆಂಡ್ಸ್ ನಾನು ಇವಾಗ ಆಡ್ ಮಾಡ್ತಿದ್ದೀನಿ. ಓಕೆ, ಸಿಂಪಲ್. ನೋಡ್ತಾ ಇರ್ಬೋದು. ಆನಂತರ ಇಲ್ಲಿಂದ ನಮಗೆ ಸ್ವಲ್ಪ ಶೇಕ್ ಎಫೆಕ್ಟ್ ಮತ್ತೆ ನಮಗೆ ಇಲ್ಲಿ ಆಡ್ ಮಾಡಬೇಕಾಗುತ್ತೆ. ಮತ್ತೆ ನಾವು ಎಫೆಕ್ಟ್ಸ್ ಅಲ್ಲಿ ಬರೋಣ. ಇಲ್ಲಿ ನಾನು ಇವಾಗ ಶೇಕ್ ಎಫೆಕ್ಟ್ ಅನ್ನ ಆಡ್ ಮಾಡ್ತೀನಿ. Okay, simple. So ಇಲ್ಲಿ ಫ್ರೆಂಡ್ಸ್ ಮತ್ತೆ ಏನ್ ಮಾಡಬೇಕು, ನಮಗೆ ಥರ್ಡ್ ವಿಡಿಯೋ ತಗೋಬೇಕಾಗುತ್ತೆ. ಥರ್ಡ್ ಇರೋದಂತ ಯಾವುದೇ ಚಿಕ್ಕದ ಸ್ಮಾಲ್ ಇನ್ ಸ್ನೇಕ್ ಇತ್ತಲ್ಲ ಅದನ್ನ ತಗೋತಿದ್ದೀನಿ ನಾನು. ಇದ್ರದ್ದು ಮ್ಯೂ ವ್ಯಾಲ್ಯೂಮ್ ಕೂಡ ನಾನು ಮ್ಯೂಟ್ ಮಾಡ್ತೀನಿ. ಆನಂತರ ಮಿಕ್ಕಿಂದ ಪೋರ್ಷನ್ ಡಿಲೀಟ್ ಮಾಡ್ತೀನಿ. ಇಲ್ಲಿಂದ ಇವಾಗ ನಮಗೆ ದೊಡ್ಡ ಸ್ನೇಕ್ ಬೇಕು. ಇಲ್ಲಿಂದ ಇವಾಗ ನಾನು ಇದೊಂದು ದೊಡ್ಡ ಸ್ನೇಕ್ ತಗೋತಿದ್ದೀನಿ. ವ್ಯಾಲ್ಯೂಮ್ ಕಮ್ಮಿ ಮಾಡೋಣ, ಇಷ್ಟು ತಗೋತಿದ್ದೀನಿ. ಕಟ್ ಮಾಡೋಣ, ಇದು ನಮಗೆ ಬೇಕಾಗಿಲ್ಲ. ಇದರದೊಂದು ಇವಾಗ ಫೋಟೋ ತಗೋತಿದ್ದೀನಿ ನಾನು. ಸ್ಕ್ರೀನ್ ಶಾಟ್ ತಗೋಣ. ಸಿಂಪಲ್ ಸ್ಕ್ರೀನ್ ಶಾಟ್ ತಗೊಂಡೆ. ಈ ಸ್ಕ್ರೀನ್ ಶಾಟ್ ನ ಇದರಲ್ಲಿ ಆಡ್ ಮಾಡಿದೆ. ಸೊ ಆನಂತರ ಏನು ಬೇಕಾಗುತ್ತೆ ನಮಗೆ ಇವಾಗ ಟ್ರಾನ್ಸಿಷನ್ ಬಂದ ತಕ್ಷಣ ನಮಗೆ ಮತ್ತೆ ಸ್ಕಲ್ ಬೇಕಾಗುತ್ತೆ. ಆ ಸ್ಕಲ್ ಅನ್ನು ಕಾಪಿ ಮಾಡ್ಕೊಂಡೆ, ಪೇಸ್ಟ್ ಮಾಡ್ಕೊಂಡೆ. ಸಿಂಪಲ್. ಆನಂತರ ಇವಾಗ ನಮಗೆ ಇಲ್ಲಿ ಫ್ರೀಸ್ ಆಪ್ಷನ್ ಬೇಕಾಗುತ್ತೆ. ಇಲ್ಲಿಂದ ಇವಾಗ ನಮಗೆ ಶೇಕ್ ಎಫೆಕ್ಟ್ ನ ಆಡ್ ಮಾಡೋಣ. ಓಕೆನಾ, ಆ ಸೇಮ್ ಶೇಕ್ ಎಫೆಕ್ಟ್ ಅನ್ನ ಇದನ್ನು ಸ್ಕ್ರೀನ್ ಶಾಟ್ ತಗೊಂಡಿಲ್ಲ ಫೋಟೋಗಳಿಗೆ ಆಡ್ ಮಾಡೋಣ. ಓಕೆ, ಸೊ ಇಷ್ಟಾಗಿದೆ. ಇವಾಗ ಮಿಕ್ಕಿದ್ ನಾನು ಇವಾಗ ಜಸ್ಟ್ ನಿಮಗೆ ಡಿಲೀಟ್ ಮಾಡಿ ತೋರಿಸ್ತೀನಿ, ಯಾಕಂದ್ರೆ ನಮಗೆ ಮಿಕ್ಕಿದ ಇವಾಗ ಸದ್ಯಕ್ಕೆ ಬೇಕಾಗಿಲ್ಲ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿಗೆ ಫ್ರೆಂಡ್ಸ್ ಇವಾಗ ವಿಡಿಯೋ ರೆಡಿ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಸ್ವಲ್ಪ ಇದಕ್ಕೆ ಕಲರ್ನ ಕೊಡ್ಬೋದು. ಸೊ ಸಿಂಪಲ್ ಇದರಲ್ಲಿ ನೀವು ಸ್ವಲ್ಪ ಕಲರ್ ಬೇಕಾದ್ರಿಂದ ಕಲರ್ನ ಕೊಡಿ, ಇಲ್ಲಿಂದ ನೀವು ಆ್ಯಡ್ ಮಾಡ್ಬೋದು. ಸೊ ಕಲರ್ಸಲ್ಲಿ ಬನ್ನಿ, ಇಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ನಿಮಗೆ ನೋಡೋಕೆ ಸಿಗುತ್ತೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕೂಡ ನೀವು ಇಲ್ಲಿಂದ ಕೊಡ್ಬೋದು. ಓಕೆ, ಸಿಂಪಲ್. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ರೀತಿ ಸ್ವಲ್ಪ ಕಲರ್ ಚೇಂಜ್ ಮಾಡಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ಆಯಿತು. ಇಷ್ಟ ಅಂತ ಏನು ಮಾಡಬೇಕಾಗುತ್ತೆ, ನಿಮಗೆ ಇದನ್ನ ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಇದನ್ನ ಎಕ್ಸ್ಪೋರ್ಟ್ ಮಾಡ್ಕೋತಾ ಇದೀನಿ. ಓಕೆ, ಎಲ್ಲ ಇಂಪಾರ್ಟೆಂಟ್. ಇಲ್ಲಿ ಫ್ರೆಂಡ್ಸ್ ನಿಮಗೆ ರೇಷೋನ ಸೆಟ್ ಮಾಡಬೇಕಾಗುತ್ತೆ. ಸೊ ನಾನು ಚೇಂಜ್ ಪೊಸಿಷನ್ ಬರ್ತೀನಿ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ನೈನ್ ಟು ಸಿಕ್ಸ್ಟೀನ್ ರೇಷನ್ ತಗೋಬೇಕಾಗುತ್ತೆ. ಓಕೆ, ಯಾಕಂದ್ರೆ ನಾವು ಇಲ್ಲಿ ಶಾರ್ಟ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಿದ್ವಿ. ಹಾಗೂ ಫ್ರೆಂಡ್ಸ್ ಏನು ವಿಡಿಯೋ ಇದೆಯಲ್ಲ, ಇದು ಸೇಮ್ ವಿಡಿಯೋನ ನೀವು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ಬೋದು ಹಾಗೂ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡ್ಬೋದು. ಅಲ್ಲಿಂದ ಕೂಡ ಫ್ರೆಂಡ್ಸ್ ನೀವು ಅರ್ನಿಂಗ್ ಆಗ್ಬೋದು. ಫೇಸ್ಬುಕ್ಕಿಂದ ನಿಮಗೆ ಡೈರೆಕ್ಟಾಗಿ ಅರ್ನಿಂಗ್ ಆಗುತ್ತೆ, ಇನ್ಸ್ಟಾಗ್ರಾಮಿಂದ ನಿಮಗೆ ಅರ್ನಿಂಗ್ ಆಗೋದಿಲ್ಲ. ಅಲ್ಲಿ ನಿಮಗೆ ಕೊಲಾಬ್ರೇಷನ್ ಸಿಕ್ಕರೆ ಮಾತ್ರ ಅರ್ನಿಂಗ್ ಆಗುತ್ತೆ. YouTube ಹಾಗೂ ಫೇಸ್ಬುಕ್ ಥರ ಇನ್ಸ್ಟಾಗ್ರಾಮ್ ಥರ ದುಡ್ಡು ಕೊಡೋದಿಲ್ಲ, ಇದು ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಆನಂತರದಿಂದ ಇವಾಗ ನಾನು ಸ್ವಲ್ಪ ಫ್ರೇಮ್ ರೇಟ್ ಜಾಸ್ತಿ ಇಟ್ಕೋತೀನಿ, ಸಿಕ್ಸ್ಟಿ ಫ್ರೇಮ್ ಸೆಕೆಂಡ್ಸ್ನ ತಗೋತೀನಿ. ಫ್ರೇಮ್ ರೇಟು ಎಷ್ಟು ಜಾಸ್ತಿ ಫ್ರೇಮ್ ರೇಟ್ ಇರುತ್ತೆ ಅಷ್ಟು ವಿಡಿಯೋ ಕ್ವಾಲಿಟಿ ಚೆನ್ನಾಗಿರುತ್ತೆ. ಓಕೆ, ಇಷ್ಟ ಆಯ್ತಾ? ಇಷ್ಟ ಅಂತ ಫ್ರೆಂಡ್ಸ್ ಇವಾಗ ನಾನು ಸಿಂಪಲ್ ಇದನ್ನ ಇವಾಗ ಎಕ್ಸ್ಪೋರ್ಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಇಲ್ಲಿಂದ ನಾನು ಇದನ್ನ ಎಕ್ಸ್ಪೋರ್ಟ್ ಮಾಡ್ತೀನಿ. ಸಿಂಪಲ್ ಎಕ್ಸ್ಪೋರ್ಟ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ನಿಮ್ಮದು ವಿಡಿಯೋ ಹತ್ತರಿಂದ ಹದಿನೈದು ನಿಮಿಷ ಒಳಗಡೆ ಇಲ್ಲಿ ಫ್ರೆಂಡ್ಸ್ ನಿಮ್ಮದು ವಿಡಿಯೋ ರೆಡಿ ಆಗುತ್ತೆ. ಈ ರೀತಿ ಫ್ರೆಂಡ್ಸ್ ಏನು ಮಾಡೋಗುತ್ತೆ, ನಿಮಗೆ ರೆಗ್ಯುಲರ್ ಬೇಸಿಸ್ ಮೇಲೆ ಡೈಲಿ ಒಂದಾದ್ರೂ ವಿಡಿಯೋ ನಾನು ನಿಮಗೆ ಇಲ್ಲಿ ಕ್ರಿಯೇಟ್ ಮಾಡಿ YouTube ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ನೋಡ್ತೀರಾ ಇವಾಗ ವಿಡಿಯೋ ರೆಡಿ ಆಗಿದೆ. ಇದು ನಿಮಗೆ ಇವಾಗ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ವಿಡಿಯೋ ಯಾವ ರೀತಿ ಬಂದಿದೆ ಅಂತ. ಸಿಂಪಲ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ವಿಡಿಯೋ ಬಂದಿದೆ ಅಂತ. ಆನಂತರ ಇದನ್ನ ನಿಮಗೆ YouTube ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ YouTube ಚಾನಲ್ ಓಪನ್ ಮಾಡಬೇಕಾಗುತ್ತೆ. ಸೊ ಸಿಂಪಲ್ ನಿಮಗೆ ಮೇಲ್ಗಡೆ ಆಪ್ಷನ್ ಬರುತ್ತೆ ಕ್ರಿಯೇಟ್ ಅಥವಾ ಪ್ಲಸ್ ಅಂತ, ಅದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಅಲ್ಲಿಂದ ಅಪ್ಲೋಡ್ ಮೇಲೆ ಬಂದು ನೀವು ಕ್ರಿಯೇಟ್ ಮಾಡಬಹುದು ಅಪ್ಲೋಡ್ ವಿಡಿಯೋ ಅಂತ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಮೊಬೈಲ್ ಫೋನಲ್ಲಿ ಇಂಟರ್ಫೇಸ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಸೊ ಶಾರ್ಟ್ಗಳು ಅಪ್ಲೋಡ್ ಮಾಡೋಕ್ಕೋಸ್ಕರ, ಹಾಗೂ ಡೆಸ್ಕ್ಟಾಪ್ ಅಲ್ಲಿ ಸ್ವಲ್ಪ ಇದು ಡಿಫ್ರೆಂಟ್ ಆಗಿ ಬರುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇವಾಗ ನಾನು ಸೆಲೆಕ್ಟ್ ಫೈಲ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಆನಂತರದಿಂದ ನಾನು ವಿಡಿಯೋನ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಇವಾಗ ಇದು ಅಪ್ಲೋಡ್ ಆಗೋಕ್ಕೆ ಶುರು ಆಗಿದೆ. ಆನಂತರ ಇಲ್ಲಿ ಫ್ರೆಂಡ್ಸ್ ನಿಮಗೆ ಟೈಟಲ್ ಕೊಡಬೇಕಾಗುತ್ತೆ. ಟೈಟಲ್ ಕೊಡಬೇಕಾದ್ರೆ ಫ್ರೆಂಡ್ಸ್ ಒಂದು ಪಾಯಿಂಟ್ ನಿಮಗೆ ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಅದೇನಪ್ಪ ನಿಮಗೆ ಟೈಟಲ್ ಇಂಗ್ಲೀಷಲ್ಲೇ ಕೊಡಬೇಕಾಗುತ್ತೆ. ಯಾಕಂದ್ರೆ ನೋಡಿ ಇಂಗ್ಲೀಷಲ್ಲಿ ಕೊಟ್ಟರು ಅಂತ ಅನ್ಕೊಳ್ಳಿ, ಬೇರೆ ಕಂಟ್ರಿ ಜನ ಕೂಡ ಅದನ್ನ ನೋಡಬಹುದು. ಹಾಗೂ ನಿಮ್ದು ಏನು ವಿಡಿಯೋ ಇರುತ್ತಲ್ಲ ಬೇರೆ ಕಂಟ್ರಿಲಿ ಕೂಡ ರೆಕಮೆಂಡ್ ಆಗುತ್ತೆ. ನೀವು ಹಿಂದಿ ಅಥವಾ ಕನ್ನಡದಲ್ಲಿ ಕೊಟ್ಟರು ಅಂತ ಅನ್ಕೊಳ್ಳಿ, ಬೇರೆ ಕೇವಲ ಇಂಡಿಯಾದಲ್ಲಿ ಹಾಗೂ ಕರ್ನಾಟಕದಲ್ಲಿ ಮಾತ್ರ ಆ ವಿಡಿಯೋ YouTube ತೋರಿಸುತ್ತೆ. ಸೊ ಇದು ಚಾನ್ಸಸ್ ಕೂಡ ಇರುತ್ತೆ. ಸೊ ಬೇರೆ ಕಂಟ್ರಿಲಿ ತೋರಿಸೋದಿಲ್ಲ ಅಂತನಲ್ಲ, ಬಟ್ ಜನ ಯಾರು ನೋಡ್ತಾರಲ್ಲ ಅವರಿಗೆ ಗೊತ್ತಾಗೋದಿಲ್ಲ. ಆ ಲ್ಯಾಂಗ್ವೇಜ್ ನೋಡ್ತಾ ಇರೋದು ಯಾವುದೋ ಬೇರೆ ಲ್ಯಾಂಗ್ವೇಜ್ ಇದೆ ಬಿಡಪ್ಪ ಅಂತ ಬಿಟ್ಟು ಬಿಡ್ತಾರೆ. ಸೊ ಹೀಗಾಗಿ ನಿಮಗೆ ಟೈಟಲ್ ನಿಮಗೆ ಇಂಗ್ಲೀಷಲ್ಲೇ ಕೊಡಬೇಕಾಗುತ್ತೆ. ಸೊ ಇವಾಗ ಟೈಟಲ್ ಯಾವ ರೀತಿ ಕೊಡಬೇಕು, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುವಂಥ ಟೈಟಲ್ ನಿಮಗೆ ಕೊಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ಸೊ ಸಿಂಪಲ್ ಫ್ರೆಂಡ್ಸ್ ಈ YouTube ಚಾನಲ್ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಫ್ರೆಂಡ್ಸ್ ನೋಡಿ ಇವರು ಯಾವ ರೀತಿ ಇಲ್ಲಿ ಟೈಟಲ್ ಕೊಡ್ತಾ ಇದ್ದಾರೆ, ಯಾವ ರೀತಿ ಇಲ್ಲ ಅಂತ ನೋಡಿಕೊಂಡು ಈ ರೀತಿ ಫ್ರೆಂಡ್ಸ್ ನಿಮಗೆ ಟೈಟಲ್ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಟೈಟಲ್ ಕೊಡ್ತೀನಿ, ಈ ರೀತಿ ಕೊಡ್ತೀನಿ. ಆನಂತರ ಫ್ರೆಂಡ್ಸ್ ನಿಮಗೆ ಹ್ಯಾಶ್ಟ್ಯಾಗ್ಸ್ ಕೊಡಬೇಕಾಗುತ್ತೆ. ಸೊ ನಿಮಗೆ ಯಾವಾಗಲೂ ಹೇಳಿದ್ದೀನಿ, ಡೆಸ್ಕ್ಟಾಪ್ ಅಲ್ಲಿ ನೀವು ಈ ರೀತಿ ಅಪ್ಲೋಡ್ ಮಾಡಿದ್ರೆ ಇದು ಸ್ವಲ್ಪ ಇಂಟರ್ಫೇಸ್ ಡಿಫ್ರೆಂಟ್ ಆಗಿ ಬರುತ್ತೆ. ಮೊಬೈಲ್ ಫೋನಲ್ಲಿ ನಿಮಗೆ YouTube ಸ್ಟುಡಿಯೋದಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಕೇವಲ ನಿಮಗೆ ಮೊಬೈಲ್ ಫೋನಲ್ಲಿ YouTube ಆ್ಯಪ್ ಮಾಡ್ಕೊ ಓಪನ್ ಮಾಡ್ಕೊಂಡು ಮೇಲ್ಗಡೆ ಆಪ್ಷನ್ ಇರುತ್ತಲ್ಲ ಪ್ಲಸ್ ಸಿಂಬಲ್ ಇರುತ್ತೆ ನೋಡಿ, ಕೆಳಗಡೆ ಇರುತ್ತೆ, ಸಾರಿ ಮೇಲ್ಗಡೆ ಇರೋದಿಲ್ಲ, ಕೆಳಗಡೆ ಪ್ಲಸ್ ಸಿಂಬಲ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ತಾನೆ ಅಂತ ಅನ್ಕೊಳ್ಳಿ. ಇಲ್ಲ ನೀವು YouTube ಶಾರ್ಟ್ಸ್ ಅನ್ನು ಅಪ್ಲೋಡ್ ಮಾಡ್ಬೋದು. ಅಲ್ಲಿ ನಿಮಗೆ ಹ್ಯಾಶ್ಟ್ಯಾಗ್ ಕೊಡೋ ಆಪ್ಷನ್ ಇರುತ್ತೆ. ಸೊ ಅದರಲ್ಲಿ ಫ್ರೆಂಡ್ಸ್ ನಿಮಗೆ ಹ್ಯಾಶ್ಟ್ಯಾಗ್ ಕೊಡಬೇಕಾಗುತ್ತೆ. ನಾನು ಟೈಟಲ್ ಕೊಡೋಕೆ ಹೋಗ್ಬೇಡಿ. ಓಕೆ, ಅಲ್ಲಿ ಹ್ಯಾಶ್ಟ್ಯಾಗ್ಸ್ ನಿಮಗೆ ಹ್ಯಾಶ್ಟ್ಯಾಗ್ಸ್ ಕೊಡಬೇಕಾಗುತ್ತೆ. ಏನಂತ ಹ್ಯಾಶ್ಟ್ಯಾಗ್ ಕೊಡಬೇಕಾಗುತ್ತೆ, ಇಲ್ಲಿ ಹ್ಯಾಶ್ಟ್ಯಾಗ್ ಸ್ನೇಕ್ ಅಂತ ಕೊಡಬೇಕಾಗುತ್ತೆ. ಓಕೆ, ಸಿಂಪಲ್ ಸ್ನೇಕ್ಸ್ ಅಥವಾ ಸ್ನೇಕ್ಸ್ ವಿಡಿಯೋ ಈ ರೀತಿ ನಿಮಗೆ ಹ್ಯಾಶ್ಟ್ಯಾಗ್ ಕೊಡಬೇಕಾಗುತ್ತೆ. ಓಕೆನಾ? ಆನಂತರ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಹ್ಯಾಶ್ಟ್ಯಾಗ್ ಕೊಡಬೇಕಾಗುತ್ತೆ. ಅದು ಬಂದ್ಬಿಟ್ಟು ವೈ ಟಿ ಶಾರ್ಟ್ಸ್ ಅಂತ ನಿಮಗೆ ಇಲ್ಲಿ ಹ್ಯಾಶ್ಟ್ಯಾಗ್ ಕೊಡಬೇಕಾಗುತ್ತೆ. ಓಕೆ, ಅದೇ ರೀತಿ ಫ್ರೆಂಡ್ಸ್ ಇನ್ನೊಂದು ಹ್ಯಾಶ್ಟ್ಯಾಗ್ ಕೊಡಬೇಕಾಗುತ್ತೆ, ಟ್ರೆಂಡಿಂಗ್ ಅಂತ ಇಲ್ಲಿ ನಿಮಗೆ ಕೊಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು. ಮತ್ತೆ ಇನ್ನೊಂದು ಹ್ಯಾಶ್ಟ್ಯಾಗ್ ಕೊಡಿ, ಶಾರ್ಟ್ಸ್ ಅಂತ ಇಲ್ಲಿ ಕೊಡಬಹುದು ನೀವು. ಓಕೆ, ಸೊ ಸಿಂಪಲ್ ಈ ರೀತಿ ಶಾರ್ಟ್ಸ್ ಅಂತ ಕೊಡ್ತೀನಿ. ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಒಂದು ನಾಲ್ಕು ಹ್ಯಾಶ್ಟ್ಯಾಗ್ಸ್ ಅನ್ನು ಕೊಡಬೇಕಾಗುತ್ತೆ. ಇಷ್ಟು ಕೊಡಬೇಕಾಗುತ್ತೆ. ಇಷ್ಟು ಕೊಟ್ಟ ನಂತರ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಿಮ್ಮದು ವಿಡಿಯೋ ವೈರಲ್ ಆಗಬೇಕು ಅಂದ್ರೆ ಥಂಬ್ನೇಲ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಏನ್ ಮಾಡಬೇಕಾಗುತ್ತೆ ಗೊತ್ತಾ, ನಿಮಗೆ ಥಂಬ್ನೇಲ್ಸ್ ಅನ್ನ ಆಡ್ ಮಾಡೋಕ್ಕೋಸ್ಕರ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನಿಮಗೆ ಥಂಬ್ನೇಲ್ ಆಡ್ ಮಾಡೋಕ್ಕೋಸ್ಕರ ನನಗೆ you can change thumbnail on YouTube mobile app ಅಂತ ಬಂದಿದೆ. ಇಲ್ಲಿ ಫ್ರೆಂಡ್ಸ್ ನನಗೆ ಥಂಬ್ನೇಲ್ನ ಚೇಂಜ್ ಮಾಡೋಕ್ಕೆ ಇಲ್ಲಿ ಪರ್ಮಿಷನ್ ತೋರಿಸ್ತಲ್ಲ, ಯಾಕಂದ್ರೆ ನಾನು ಇದನ್ನ ವೆರಿಫೈ ಮಾಡ್ಕೊಂಡಿಲ್ಲ ಅಕೌಂಟನ್ನು ನಿಮಗೆ. ಹಾಗೂ ನನಗೆ ಲಾಸ್ಟ್ ಟೈಮ್ ಯಾರೊಬ್ರು ಕಮೆಂಟ್ ಮಾಡಿದ್ರು, ಸರ್ ನಮಗೆ ಈ ರೀತಿ ಆಪ್ಷನ್ಸ್ ಬರ್ತಿದೆ, ಪ್ರಾಬ್ಲಮ್ ಬರ್ತಿದೆ, ಇಲ್ಲಿ ನಮಗೆ ಥಂಬ್ನೇಲ್ನ ಆ್ಯಡ್ ಮಾಡೋಕ್ಕೆ ಆಗ್ತಲ್ಲ, ಯಾಕೆ ಆಗ್ತಲ್ಲ, ಇದಕ್ಕೆ ಸೊಲ್ಯೂಷನ್ ಹೇಳಿ ಅಂತ ಹೇಳಿದ್ರು. ಅವ್ರಿಗೆ ನಾನು ರಿಪ್ಲೈ ಕೂಡ ಮಾಡಿದ್ದೀನಿ. ಬಟ್ ಆದರೂ ಕೂಡ ನೀವು ಈ ವಿಡಿಯೋ ನೋಡ್ತಿದ್ರೆ ಅಥವಾ ಬೇರೆಯವ್ರಿಗೂ ಕೂಡ ಈ ರೀತಿ ಏನಾದರೂ ಪ್ರಾಬ್ಲಮ್ ಬರ್ತಿದ್ರೆ, ಸೊ ಈ ರೀತಿ ನಿಮ್ದು ಪ್ರಾಬ್ಲಮ್ ಬಂತ ಅಂತ ಅನ್ಕೊಳ್ಳಿ, ಇದರ ಅರ್ಥ ನೀವು ನಿಮ್ಮ ಮೊಬೈಲ್ ಫೋನ್ ನಂಬರ್ನ ವೆರಿಫೈ ಮಾಡಿಲ್ಲ ಅಂತ ಅರ್ಥ. ಸೊ ನಿಮಗೆ ಮೊಬೈಲ್ ಫೋನ್ ನಂಬರ್ನ ವೆರಿಫೈ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. No, it's not made for kids ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಬರೋಣ, ನೆಕ್ಸ್ಟ್ ಮೇಲೆ ಬರೋಣ, ಮತ್ತೆ ಇಲ್ಲಿಂದ ನೆಕ್ಸ್ಟ್ ಮೇಲೆ ಬರೋಣ. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ನಿಮಗೆ ಕಾಪಿರೈಟ್ ಇಶ್ಯೂ ಬಂದಿದೆ, ನೋಡೋಕೆ ಸಿಗ್ತಾ ಇರ್ಬೋದು. ಇಲ್ಲಿ ಕಾಪಿರೈಟ್ ಬಂದಿದೆ ಅಂತ ಹೇಳ್ತದೆ. ಸೊ ಸಿ ಡೀಟೇಲ್ಸ್ ಮೇಲೆ ಬಂದು ನಾನು ಕ್ಲಿಕ್ ಮಾಡ್ತೇನೆ ಅಂತ ಅನ್ಕೊಳ್ಳಿ. ಈ ಮ್ಯೂಸಿಕ್ ಇಂದ ಫ್ರೆಂಡ್ಸ್ ನಿಮಗೆ ಕಾಪಿರೈಟ್ ಬರುತ್ತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಏನು ಮಾಡಿ ಗೊತ್ತಾ, ಈ ಮ್ಯೂಸಿಕ್ ಅನ್ನ ನೀವು ಬೇರೆ ಯಾವುದಾದ್ರು ಮ್ಯೂಸಿಕ್ ಅನ್ನ ನಿಮಗೆ YouTube ಇಂದ ನಿಮಗೆ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಥವಾ ನೀವೇನು ಮಾಡಿ ಗೊತ್ತಾ, ಇವಾಗ ನೋಡ್ತಾ ಇರ್ಬೋದು ನಿಮಗೆ ಕಾಪಿರೈಟ್ ಬಂದಿದೆ, ನಿಮಗೆ ತೋರಿಸ್ತೀನಿ ನೋಡಿ, ಸೊಲ್ಯೂಷನ್ ಕೂಡ ನಿಮಗೆ ಹೇಳ್ತಿದ್ದೀನಿ. ಸೊ ಗಾಬರಿ ಆಗೋಕೆ ಹೋಗ್ಬಿಡಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಇದು ಕಾಪಿರೈಟ್ ಬಂದಿದೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಕಾಪಿರೈಟ್ ಪ್ರೊಟೆಕ್ಟೆಡ್ ಕಂಟೆಂಟ್ ಡಿಟೆಕ್ಟೆಡ್ ಅಂತ ಬಂದಿದೆ, but doesn't affect your shorts ಅಂತ ಇದೆ. ಅಂದ್ರೆ ನಿಮ್ಮ YouTube ಚಾನಲ್ಗೆ ಇದು ಎಫೆಕ್ಟ್ ಆಗೋದಿಲ್ಲ, ಇದು ಕಾಪಿರೈಟ್ ಬಂದಿದೆ ಅಂತ ಅರ್ಥ. ಸೊ ಇಲ್ಲಿ ಕಾಪಿರೈಟ್ ಬಂದ್ರೆ ಏನಾಗುತ್ತೆ ಗೊತ್ತಾ, ನೀವೇನು ಅರ್ನಿಂಗ್ ಮಾಡಿರ್ತಿಲ್ಲ ಆ ಅರ್ನಿಂಗು ಇವ್ರಿಗೆ ಹೋಗುತ್ತೆ. ಯಾರಿಗೆ ಹೋಗುತ್ತೆ ಗೊತ್ತಾ, ಯಾರು ನಿಮಗೆ ಕಾಪಿರೈಟ್ ಕೊಟ್ಟಿದ್ರಲ್ಲ ಅವ್ರಿಗೆ ಹೋಗುತ್ತೆ. ಯಾಕೆ ಇದು ಕಾಪಿರೈಟ್ ಬಂದಿದೆ, ಸೊ ಅದು ತಿಳ್ಕೋಬೇಕು ಅಂದ್ರೆ ಸಿ ಡೀಟೇಲ್ಸ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನು ಯೂಸ್ ಮಾಡಿದಿಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನಿಮಗೆ ಕಾಪಿರೈಟ್ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಏನು ಮಾಡ್ತೀನಿ ಗೊತ್ತಾ, ಇವಾಗ ಇಲ್ಲಿಂದ ಕ್ಲೋಸ್ ಮಾಡ್ತೀನಿ. ಸೊ ಇಲ್ಲಿಂದ ಇದನ್ನ ಟೋಟಲಿ ಕ್ಲೋಸ್ ಮಾಡೋಣ. ಸೊ ಶಾರ್ಟ್ಸ್ ಮೇಲೆ ಬರೋಣ ಇಲ್ಲಿ. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿಂದ ಫ್ರೆಂಡ್ಸ್ ನಾನು ವಿಡಿಯೋನ ಸಿಂಪಲ್ ಡಿಲೀಟ್ ಮಾಡ್ತೀನಿ ಇವಾಗ. ಓಕೆ, ಸೊ ಇಲ್ಲಿಂದ ನಾವು ಇವಾಗ ಡಿಲೀಟ್ ಮಾಡೋಣ, ಡಿಲೀಟ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಏನು ಮಾಡ್ತೀನಿ, ನಾನು ಎಡಿಟಿಂಗಲ್ಲಿ ಬರ್ತೀನಿ. ಎಡಿಟಿಂಗಲ್ಲಿ ಬಂದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿವರೆಗೂ ಫ್ರೆಂಡ್ಸ್ ಇವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಟ್ಟೆ ಅಂತ ಅನ್ಕೊಳ್ಳಿ. ಒಂದು ನೀವು ಏನು ಮಾಡ್ಬೋದು, ಮ್ಯೂಸಿಕ್ ಅನ್ನ ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಬೇರೆ ಬೇರೆ ರೀತಿ ಹಲವಾರು ಮ್ಯೂಸಿಕ್ಗಳು ಸಿಗುತ್ತೆ, ಆ ಮ್ಯೂಸಿಕ್ ಅನ್ನು ತಗೋಬಹುದು. ಇಲ್ಲಿಂದ ಫ್ರೆಂಡ್ಸ್ ನಾನು ಮ್ಯೂಸಿಕ್ ಅನ್ನ ಕಟ್ ಮಾಡಿದೆ, ಡಿಲೀಟ್ ಮಾಡಿದೆ. ಅನಂತರ ಈ ಮ್ಯೂಸಿಕ್ ಇಲ್ಲಿಂದ ಮತ್ತೆ ಕಾಪಿ ಮಾಡಿ ಮತ್ತೆ ಸಿಂಪಲ್ ಪೇಸ್ಟ್ ಮಾಡ್ತೀನಿ, ಮತ್ತೆ ಕಾಪಿ ಮಾಡಿ ಪೇಸ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ ಇವಾಗ ಈ ರೀತಿ. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿಂದ ಫ್ರೆಂಡ್ಸ್ ಏನು ಮಾಡಿದೆ, ಮ್ಯೂಸಿಕ್ ಇಲ್ಲಿ ಇಷ್ಟು ಕಾಪಿ ಮಾಡ್ಕೊಂಡೆ, ಮತ್ತೆ ಇದನ್ನ ಪೇಸ್ಟ್ ಮಾಡಿದ್ದೀನಿ, ಮತ್ತೆ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಇನ್ನೊಮ್ಮೆ ಎಕ್ಸ್ಪೋರ್ಟ್ ಮಾಡ್ತಿದ್ದೀನಿ. ಎಕ್ಸ್ಪೋರ್ಟ್ ಮೇಲೆ ಬರೋಣ. ಇಲ್ಲಿ ಇದಕ್ಕೆ ಹೆಸರು ಕೊಡೋಣ, ನಾನು ಸ್ನೇಕ್ಸ್ ವೈ ಟಿ ಅಂತ ಹೆಸರು ಕೊಡ್ತೀನಿ. ಡೌನ್ಲೋಡ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇದು ಫ್ರೆಂಡ್ಸ್ ಇವಾಗ ಡೌನ್ಲೋಡ್ ಆಗ್ತಿದೆ. ಇನ್ನೊಮ್ಮೆ ಅಪ್ಲೋಡ್ ಮಾಡಿ ನೋಡೋಣ ನಮಗೆ ಕಾಪಿರೈಟ್ ಇಶ್ಯೂ ಬರುತ್ತೋ ಇಲ್ಲೋ ಅಂತ. ಸೊ ನೋಡಿ ಫ್ರೆಂಡ್ಸ್, ಇಲ್ಲ ನಮಗೆ ಇರೋದು ತೋರಿಸ್ತಿದ್ದೀನಿ, ಯಾವುದೂ ಮುಚ್ಚಿಡ್ತಾ ಇಲ್ಲ. ಕಾಪಿರೈಟ್ ಬಂದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ತಿದ್ದೀನಿ. ಅದಕ್ಕೆ ಸೊಲ್ಯೂಷನ್ ಕೂಡ ನಿಮಗೆ ಹೇಳ್ತಿದ್ದೀನಿ. ಒಂದು ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಚೇಂಜ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೋಸ್ಕರ ಬರ್ತಿದೆ.
ಇಲ್ಲಪ್ಪ ಅಂದ್ರೆ ನೀವೇನು ಮಾಡ್ಬೋದು, ಬೇರೆ YouTube ಹೋಗಿ ಬೇರೆ ಮ್ಯೂಸಿಕ್ಸ್ ಇರುತ್ತೆ, ಅಲ್ಲಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇನ್ನೊಮ್ಮೆ ಅಪ್ಲೋಡ್ ಮಾಡಿ ನೋಡೋಣ, ಇದು ಕಾಪಿರೈಟ್ ಇಶ್ಯೂ ಬಂದಿರೋದು ಹೋಗುತ್ತೋ ಇಲ್ಲೋ ಅಂತ ನೋಡೋಣ. ಸೊ ಇಲ್ಲಿ ಇವಾಗ ಇನ್ನೊಮ್ಮೆ ಅಪ್ಲೋಡ್ ಮಾಡ್ತೀನಿ, ಡ್ಯಾಶ್ಬೋರ್ಡಲ್ಲಿ ಬರ್ತಿದ್ದೀನಿ, ಅಪ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡೋಣ, ನೋಡೋಣ ಇವಾಗ ಕಾಪಿರೈಟ್ ಬರುತ್ತೋ ಇಲ್ಲೋ ಅಂತ. ಮೇ ಬಿ ಬರ್ಬೋದು, ಯಾಕಂದ್ರೆ ನಾವು ಸೇಮ್ ಅದೇ ಇಲ್ಲಿ ಯೂಸ್ ಮಾಡ್ತಿದ್ವಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಸೊ ಹಾಗಾಗಿ ಮೇ ಬಿ ಬರ್ಬೋದು. ಓಕೆ, ಸೊ ಇಲ್ಲಿ ನೋಡೋಣ ಇವಾಗ ಇನ್ ಕೇಸ್ ಸೇಮ್ ಪ್ರಾಬ್ಲಮ್ ಬಂತು, ಕಾಪಿರೈಟ್ ಬಂತು ಅಂತ ಅನ್ಕೊಳ್ಳಿ, ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಚೇಂಜ್ ಮಾಡಬೇಕಾಗುತ್ತೆ ಅಷ್ಟೇ. ಓಕೆ, ಸೊ ಇಲ್ಲಿ ನಾನು ಏನು ಮಾಡ್ತೀನಿ, ನಾನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನಾನು ಬೇರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಹುಡುಕಿ ಸರ್ಚ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಇನ್ ಕೇಸ್ ನಾನು ಮರೆತು ಹೋದರೆ ನೀವು ಸಿಂಪಲ್ YouTube ಹೋಗಿ YouTube ಹೋಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಸರ್ಚ್ ಮಾಡಿ ನಿಮಗೆ ಬರುತ್ತೆ, ಅಥವಾ ನೀವು ಜಸ್ಟ್ ಇಲ್ಲಿ ಆಡಿಯೋ ಲೈಬ್ರರಿಯಲ್ಲಿ ಕೂಡ ನೀವು ಸರ್ಚ್ ಮಾಡ್ಬೋದು. ಓಕೆ, ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿ ಇವಾಗ ನೋ ಇಶ್ಯೂ ಫೋನ್ ಅಂತ ಬಂದಿದೆ. ಇಲ್ಲಿ ನೋಡ್ತಾರ ನೋ ಇಶ್ಯೂ ಫೋನ್ ಅಂತ ಬಂದಿದೆ. ನೆಕ್ಸ್ಟ್ ಮೇಲೆ ನಾನು ಬಂದು ಕ್ಲಿಕ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಮೇಲೆ ನಾನು ಬಂದು ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ನೋಡಿ ಕಾಪಿರೈಟ್ ಏನಿದೆಯಲ್ಲ ಅದು ನಮ್ಮದು ಕ್ಲಿಯರ್ ಆಗಿದೆ. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಗ್ರೀನ್ ಟಿಕ್ ಮಾರ್ಕ್ ಬಂದಿದೆ. ಸಿಂಪಲ್. ಸೊ ಗೊತ್ತಾಯ್ತಾ ಇಲ್ಲಿ ಫ್ರೆಂಡ್ಸ್ ಯಾವ ರೀತಿ ನಿಮಗೆ ಕಾಪಿರೈಟ್ ಬಂತು ಅಂತ ಅನ್ಕೊಳ್ಳಿ, ಅದನ್ನು ಹೇಗೆ ಸಾಲ್ವ್ ಮಾಡಬೇಕಾಗುತ್ತೆ ಅಂತ ನಿಮಗೆ ಲೈವ್ ಆಗಿ ಕೂಡ ತೋರಿಸ್ತೀನಿ. ಓಕೆ, ಸೊ ವರಿ ಮಾಡ್ಕೋಗ್ಬಿಡಿ, ತುಂಬಾ ನೀವು ಗಾಬರಿ ಆಗಕ್ಕೆ ಹೋಗ್ಬಿಡಿ. ಸೊ ನೋಡ್ತಾರಾ ಇವಾಗ ಕಾಪಿರೈಟ್ ಇಶ್ಯೂ ಕೂಡ ಹೋಗಿದೆ. ಸೊ ಇಲ್ಲೇನು ಮಾಡಬೇಕಾಗುತ್ತೆ, ನಿಮಗೆ ಎಡಿಟಿಂಗ್ ಮಾಡುವಾಗ ಸ್ಟಾರ್ಟಿಂಗ್ ಪೋರ್ಷನ್ ಇಲ್ಲಿ ತಗೊಂಡಿರ್ತಿರಲ್ಲ ಅದೇ ಸೇಮ್ ಪೋರ್ಷನ್ ನಿಮಗೆ ಇನ್ನೊಮ್ಮೆ ಕಾಪಿ ಮಾಡ್ತಾ ಹೋಗಿ ರಿಪೀಟ್ ಮಾಡ್ತಾ ಹೋಗಿ, ಯಾಕಂದ್ರೆ ಇಲ್ಲಿ ನಾವು ಇವಾಗ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಓಕೆ, ಒರಿಜಿನಲ್ ಏನು ಮ್ಯೂಸಿಕ್ ಇತ್ತಲ್ಲ ಅದನ್ನ ಫ್ರೆಂಡ್ಸ್ ನಾವು ಚೇಂಜ್ ಮಾಡಿದ್ವಿ, ರಿಪೀಟ್ ರಿಪೀಟ್ ಮಾಡ್ತಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿವರೆಗೂ ಫ್ರೆಂಡ್ಸ್ ನಿಮಗೆ ಇಡಬೇಕಾಗುತ್ತೆ. ಆನಂತರ ಮಿಕ್ಕಿದ ನಿಮಗೆ ಇದನ್ನ ಮತ್ತೆ ಸ್ಟಾರ್ಟಿಂಗಿಂದ ಹಿಡಿದು ನಿಮಗೆ ಈ ಪೋರ್ಷನ್ ಮತ್ತೆ ರಿಪೀಟ್ ಮಾಡಿ ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಈ ರೀತಿ ಮಾಡ್ತಾರೆ ಅಂತ ಅನ್ಕೊಳ್ಳಿ, ನಿಮಗೆ ಯಾವುದೇ ರೀತಿ ಇಲ್ಲಿ ಕಾಪಿರೈಟ್ ಇಶ್ಯೂ ಕೂಡ ಬರೋದಿಲ್ಲ, ಅದು ಕೂಡ ನಿಮಗೆ ತೋರಿಸ್ತೀನಿ, ಸಾಲ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಓಕೆನಾ? ಸೊ ನೋಡ್ತಾರ ಈ ರೀತಿ ನೀವು ಇದನ್ನ ನಿಮ್ಮ ಕಾಪಿರೈಟ್ ಪ್ರಾಬ್ಲಮ್ ಬಂದರೆ ಸಾಲ್ವ್ ಮಾಡಬೇಕಾಗುತ್ತೆ. ಮತ್ತೆ ಇನ್ನೊಂದು ಮಾತು, ಕಾಪಿರೈಟ್ ಬಂದರೆ ನೀವು ವರಿ ಮಾಡೋಕೆ ಹೋಗ್ಬಿಡಿ, ಕಾಪಿರೈಟಿಂದ ನಿಮ್ಮ YouTube ಚಾನಲ್ ಮೇಲೆ ಏನು ಎಫೆಕ್ಟ್ ಆಗೋದಿಲ್ಲ. ಸೊ ಎಫೆಕ್ಟ್ ಯಾವಾಗ ಆಗುತ್ತೆ ಅಂದರೆ ಯಾವಾಗ ನೀವು ಅರ್ನಿಂಗ್ ಮಾಡಿರ್ತಾರಲ್ಲ ಆ ಅರ್ನಿಂಗ್ ನಿಮಗೆ ಸಿಗೋದಿಲ್ಲ, ಆ ಓನರ್ಗೆ ಹೋಗಿರುತ್ತೆ. ಓಕೆ, ಸೊ ಇದೊಂದು ದೊಡ್ಡ ಎಫೆಕ್ಟೇ, ಬಟ್ YouTube ಚಾನಲ್ಗೆ ಯಾವ ರೀತಿ ಎಫೆಕ್ಟ್ ಆಗೋದಿಲ್ಲ, ಹಾಂ ಆಬ್ವಿಯಸ್ಲಿ ಅರ್ನಿಂಗ್ ಹೋಗುತ್ತೆ. ಸೊ ಹೀಗಾಗಿ ನಿಮಗೆ ಈ ರೀತಿ ಇದನ್ನು ಇಶ್ಯೂ ಬಂದರೆ ಇದನ್ನು ಮೊದಲಿಗೆ ನೋಡಬೇಕಾಗುತ್ತೆ, ಕಾಪಿರೈಟ್ ಇಶ್ಯೂ ಎದಕ್ಕೋಸ್ಕರ ಬಂದಿದೆ ಅಂತ. ಆನಂತರ ಆ ಪ್ರಾಬ್ಲಮ್ ನಿಮಗೆ ರಿಸಾಲ್ವ್ ಮಾಡಬೇಕಾಗುತ್ತೆ, ಸಾಲ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಟೈಮಿಂದ ಆ ತಪ್ಪನ್ನು ನೀವು ಮಾಡಕ್ಕೆ ಹೋಗ್ಬಿಡಿ. ಸಿಂಪಲ್, ಅರ್ಥ ಆಯ್ತಾ? ಸೊ ನೋಡ್ತಾ ಇರ್ಬೋದು ಈ ರೀತಿ ಫ್ರೆಂಡ್ಸ್ ನಿಮಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೂ ಫ್ರೆಂಡ್ಸ್ ಇಲ್ಲಿ ಥಂಬ್ನೇಲ್ಸ್ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ನಿಮ್ಗೆ ಯಾವಾಗ ಹೇಳಿದೀನಿ, ಸೊ ನೋಡಿ ಇವ್ರು ಯಾವ ರೀತಿ ಥಂಬ್ನೇಲ್ಸ್ನ ಆ್ಯಡ್ ಮಾಡ್ತಾರೆ ಅಂತ. ಈ ರೀತಿ ಫ್ರೆಂಡ್ಸ್ ನಿಮಗೆ ಥಂಬ್ನೇಲ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಓಕೆ, ಸೊ ಪಾಪ್ಯುಲರ್ ವಿಡಿಯೋಸ್ ಮೇಲೆ ಬಂದೆ ಅಂತ ಅನ್ಕೊಳ್ಳಿ. ಸೊ ನೋಡಿ ಇವರು ಯಾವ ರೀತಿ ಥಂಬ್ನೇಲ್ಸ್ ಆ್ಯಡ್ ಮಾಡಿದ್ರಲ್ಲ ಈ ರೀತಿ ನಿಮಗೆ ಥಂಬ್ನೇಲ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಅವಾಗ ಮಾತ್ರ ನಿಮಗೆ ಇಲ್ಲಿ ತುಂಬಾ ಚೆನ್ನಾಗಿ ವ್ಯೂಸ್ ಬರೋಕ್ಕೆ ಸಾಧ್ಯ ಇದೆ. ಓಕೆನಾ? ಸೊ ನೋಡ್ತಾ ಇರಬಹುದು ಈ ರೀತಿ ಥಂಬ್ನೇಲ್ಸ್ ನಿಮಗೆ ಆ್ಯಡ್ ಮಾಡಿ. ಹಾಗೂ ಫ್ರೆಂಡ್ಸ್ ಮೊದಲಿಗೆ ನೀವು ಈ ಚಾನಲ್ನ ಬಂದು ಸ್ವಲ್ಪ ಅನಲೈಸ್ ಮಾಡ್ಕೊಳ್ಳಿ, ಸ್ಟಡಿ ಮಾಡಿ ನೋಡಿ ಇವರು ಯಾವ್ಯಾವ ರೀತಿ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಿದ್ದಾರೆ, ಯಾವ್ಯಾವ ಅನಿಮಲ್ಸ್ ಮೇಲೆ ಇವರು ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಾರೆ ಅಂತ ನೋಡಿ. ಕೇವಲ ಸ್ನೇಕ್ಸ್ ಅಂದ ತಕ್ಷಣ ಕೇವಲ ಸ್ನೇಕ್ ಮೇಲೆ ನೀವು ವಿಡಿಯೋ ಕ್ರಿಯೇಟ್ ಮಾಡಕ್ಕೆ ಹೋಗ್ಬೇಡಿ. ಸೊ ನೋಡ್ತಾ ಇರಬಹುದು ಡಾಗ್ಸ್ ಆಗಿರ್ಬೋದು, ಟೈಗರ್ ಆಗಿರ್ಬೋದು, ವುಲ್ಫ್ ಆಗಿರ್ಬೋದು, ಶಾರ್ಕ್ ಆಗಿರ್ಬೋದು, ಡಾಗ್ಸ್ ಆಗಿರ್ಬೋದು, ಫಿಶ್ ಆಗಿರ್ಬೋದು. ಸೊ ನೋಡ್ತಾ ಇರಬಹುದು ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಹಲವಾರು ರೀತಿ ನಿಮಗೆ ಆಪ್ಷನ್ ಬರುತ್ತೆ. ಸಿಂಪಲ್ ನೀವು ಇವ್ರದೇ ಕಾಪಿ ಕೂಡ ಮಾಡ್ಬೋದು. ಬಟ್ ಕಾಪಿ ಅಂದ್ರೆ ಇದೇ ವಿಡಿಯೋ ತಗೊಂಡು ಅಪ್ಲೋಡ್ ಮಾಡಿ ಅಂತ ಹೇಳ್ತಲ್ಲ. ಸೊ ಇವ್ರು ನೋಡಿ ಇಲ್ಲಿ ಯಾವ್ಯಾವ ರೀತಿ ವಿಡಿಯೋಸ್ಗಳು ಕ್ರಿಯೇಟ್ ಮಾಡಿರಲ್ಲ ಅದೇ ರೀತಿ ಫ್ರೆಂಡ್ಸ್ ಇಲ್ಲಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು ಈ ಎಲ್ಲ ಟಾಪಿಕ್ಸ್ಗಳ ಮೇಲೆ.
ಓಕೆ, ಸೊ ನೋಡಿ, ತುಂಬ ಡಿಟೇಲ್ ಆಗಿ ನಿಮಗೆ ವಿಡಿಯೋನ ಹೇಳಿದ್ದೀನಿ. ಇಷ್ಟು ಡಿಟೇಲ್ ನಿಮಗೆ ಯಾರೂ ಕೂಡ ಹೇಳೋದಿಲ್ಲ. ಸೊ ಡೆಫಿನೆಟ್ಲಿ ಫ್ರೆಂಡ್ಸ್, ಇದರ ಮೇಲೆ ವರ್ಕನ್ನು ಶುರು ಮಾಡಿ. ನಿಮಗೆ With Earning Proof ತೋರಿಸಿದ್ದೀನಿ. ಇದಕ್ಕಿಂತ ದೊಡ್ಡ ಅರ್ನಿಂಗ್ ಪ್ರೂಫ್ ನಮಗೆ ಏನು ತೋರಿಸಲಿ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಎಷ್ಟೋ ಜನ ಇದ್ದಾರೆ ಇವಾಗಲೂ ಕೂಡ ಈ ವಿಡಿಯೋ ನೋಡಿ ಆನಂತರ ಕೆಳಗಡೆ ಕಮೆಂಟ್ ಮಾಡಿ ಹೋಗ್ತಾರೆ, ಇದೆಲ್ಲ ವರ್ಕೌಟ್ ಆಗೋದಿಲ್ಲ, ಫೇಕ್ ಇದೆ, ಇದೆಲ್ಲ ಕಾಪಿರೈಟ್ ಬರುತ್ತೆ ಅಂತ ಹೇಳ್ತಾರೆ. ವಿತ್ ಪ್ರೂಫ್ ನಿಮಗೆ ತೋರಿಸ್ತೀನಿ. ಕಾಪಿರೈಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಂದ ಕಾಪಿರೈಟ್ ಬಂದಿರೋದು ಕೂಡ ನಿಮಗೆ ಅದನ್ನು ಸಾಲ್ವ್ ಮಾಡಿ ಕೂಡ ತೋರಿಸ್ತೀನಿ. ಅರ್ನಿಂಗ್ ಪ್ರೂಫ್ ತೋರಿಸಿದ್ದೀನಿ. ಸೊ ಇದಕ್ಕಿಂತ ದೊಡ್ಡ ಅರ್ನಿಂಗ್ ಪ್ರೂಫ್ ನನಗೆ ಏನು ತೋರಿಸಲಿ ನಿಮಗೆ ಅರ್ಥ ಆಗೋದಿಲ್ಲ. ಸೊ ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ ಮೆಥಡ್ ನಿಮ್ಮ ಜೊತೆ ಶೇರ್ ಮಾಡೋದು. ನಾನು ಯಾವ ಮೆಥಡಿಂದ ಅರ್ನಿಂಗ್ ಮಾಡ್ತಿದ್ದೀನಿ ಅಥವಾ ಬೇರೆಯವರು ಯಾವ ಮೆಥಡಿಂದ ಅರ್ನಿಂಗ್ ಮಾಡ್ತಿದ್ರೆ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡೋದು. Okay, so definitely friends try ಮಾಡಿ. ಡೈಲಿ ಬೇಸಿಸ್ ಮೇಲೆ ಫ್ರೆಂಡ್ಸ್ ನಿಮಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಡೈಲಿ ಒಂದಾದ್ರೂ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ, ಕನ್ಸಿಸ್ಟೆಂಟ್ ಆಗಿರಿ. ಮೂರು ನಾಲ್ಕು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ನೋಡೋಕೆ ಸಿಗುತ್ತೆ. ಆಬ್ವಿಯಸ್ಲಿ ಒನ್ ಡೇ ನಿಮಗೆ ರಿಸಲ್ಟ್ ಸಿಗೋದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಈ ರೀತಿ ನಿಮಗೆ Copy Paste ಮೇಲೆ ವರ್ಕ್ ಮಾಡಬೇಕು ಅಂತ ಇದ್ರೆ ನಿಮಗೆ ಯಾವುದೇ ರೀತಿ ಫೇಸ್ ತೋರಿಸೋಕ್ಕಾಗೋದಿಲ್ಲ, ನಿಮಗೆ ವಿಡಿಯೋಸ್ಗಳು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಈ ರೀತಿ ನೀವು ಸಿಂಪಲ್ Copy Paste ಕೆಲಸ ಕೂಡ ಮಾಡಿ ಅರ್ನಿಂಗ್ ಮಾಡ್ಬೋದು. ಹಾಗೂ ಮತ್ತೇನೊಂದು ಮಾತು, ಸೇಮ್ ವಿಡಿಯೋಸನ್ನ ಫೇಸ್ಬುಕ್ಲಿ ಕೂಡ ಅಪ್ಲೋಡ್ ಮಾಡಿ, ಅಲ್ಲಿಂದ ಕೂಡ ಫ್ರೆಂಡ್ಸ್ ನಿಮಗೆ ತುಂಬ ಒಳ್ಳೆ ಅರ್ನಿಂಗ್ ಆಗುತ್ತೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ಬಾಯ್.